ವೀಕ್ಷಕರೇ ನಮಸ್ಕಾರ. ಇವತ್ತು ನನ್ನ ಜೊತೆಗೆ ನಮ್ಮ ಪರಿವಾರದ ಸದಸ್ಯರಲ್ಲೊಬ್ಬರಾದ ಶ್ರೀ ಕುಮಾರಸ್ವಾಮಿ ಅವರಿದ್ದಾರೆ. ಅವರು ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರದಿಂದ ಕೆಲವಷ್ಟು ತಿಂಗಳುಗಳಿಂದ ಇದ್ದಾರೆ. ಅವರ ಸಾಧನೆಯ ಒಂದು ಪಥವನ್ನ ಅವಲೋಕಿಸೋಣ. ಅವ್ರು ಯಾವ ತರ ಸಾಧನೆ ಮಾಡ್ಕೊಂಡು ಬಂದ್ರು, ಅವರಿಗೆ ಏನೆಲ್ಲ ಆ ಈ ಒಂದು ತರಬೇತಿಯ ಕಡೆಯಿಂದ ಅಥವಾ ಈ ಒಂದು ಸಾಧನೆಯ ಕಡೆಯಿಂದ ಪ್ರಯೋಜನ ಆಗಿದೆ ಅನ್ನೋದನ್ನೆಲ್ಲ ಸ್ವಲ್ಪ ವ್ಯೂ ಕೇಳೋಣ. ಆ ಕುಮಾರಸ್ವಾಮಿ ಅವರೇ ನಮಸ್ತೆ ನಿಮ್ಗೆ.
ನಮಸ್ಕಾರ ಗುರುಜಿ.
ನಮಸ್ತೆ. ಸೊ ನಿಮ್ದು ಯಾವ ಊರು ಕುಮಾರಸ್ವಾಮಿ ಅವರು?
ಮೈಸೂರಿನ ಪಕ್ಕ ಒಂದ್ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ, ಒಂದು ಹಳ್ಳಿ ಗುರುಜಿ.
ಓಕೆ ಓಕೆ ನೀವು ಏನ್ ಮಾಡ್ತಿರೋದು ನಿಮ್ಮ?
Agriculture Guruji.
Okay, very good, wonderful. Thank you Kumaraswamy, ನಿಮ್ಗೆ ತುಂಬಾ ಸ್ವಾಗತ ಇವತ್ತು. ಆ ಸ್ವಲ್ಪ ಹೊತ್ತು ನಿಮ್ಮ ಸಮಯವನ್ನು ಕೊಟ್ಟಿದ್ದಕ್ಕೆ.
ಅದೇ
ನಿಮ್ಗೆ ಆ ಸರ್ವಸಮೃದ್ಧಿ ಪರಿವಾರಕ್ಕೆ ಯಾವಾಗ ಸೇರ್ಕೊಂಡ್ರಿ, ಮತ್ತೆ ಸೇರ್ಕೊಳ್ಳುವಾಗ ಯಾವ ತರಹ ಉದ್ದೇಶದಿಂದ ಸೇರ್ಕೊಂಡ್ರಿ, ಹ್ಮ್ ಹಾಗೆ ಸ್ವಲ್ಪ ಹೇಳ್ತೀರಾ ನಿಧಾನಕ್ಕೆ?
ಗುರುಜಿ? ನಾನು ಹಾ ಗುರುಜಿ ನಾನು ನವೆಂಬರ್ ಅಲ್ಲಿ ಅಟೆಂಡ್ ಆದೆ.
ಹಾ
ನಾನು ಫೇಸ್ಬುಕ್ ನೋಡ್ತಾ ಇದ್ದೆ ಸುಮ್ನೆ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಫೇಸ್ಬುಕ್ ಅಲ್ಲಿ ಬರ್ಬೇಕಾರೆ ಇದೆಲ್ಲ ಫೇಕು, ಮಾಮೂಲಿ ದುಡ್ಡುಗೋಸ್ಕರ ಮಾಡೋದು ಅನ್ಕೊಂಡ್ ಅನ್ಕೊಂಡ್ ನಾನು ಮುಂದೆ ತಳ್ತಾ ಹೋದೆ.
ಹ್ಮ್ ಹ್ಮ್ ಹ್ಮ್
ಆ ಮತ್ತೆ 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 ಬರ್ತಾನೆ ಇತ್ತು ಒತ್ತಡ, ಮತ್ತೆ ನಿಮಗೆ ಭಯನ ಅನ್ನೋದು ನಿಮ್ಮದೊಂದು ವಿಡಿಯೋ ಬರ್ತಾ ಇರ್ಬೇಕಾದ್ರೆ ನಾನು ತ್ರೀ ಡೇಸ್ ಬಿಟ್ಟಾದ್ಮೇಲೆ ಅದನ್ನ ಓಕೆ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಫ್ರೀ ಅಲ್ವಾ, ತ್ರೀ ಡೇಸ್ ಫ್ರೀ ಕೊಡ್ತಾರಲ್ಲ ಅನ್ನೋ ಭಾವನೆ ಮೇಲೆ ಇಟ್ಕೊಂಡೆ.
ಹ್ಮ್ ಹೌದು. ಹ್ಮ್
ಇವರು ಆಮೇಲೆ ಹಂಗೂ ಮನ್ಸಲ್ಲಿ ಬರ್ತಾ ಬರ್ತಾ ಮೂರ್ ದಿನ ಆದ್ರೂ ಒಂದನೇ ದಿನಕ್ಕೆ ಎರಡನೇ ದಿನಕ್ಕೆ ಏನೋ ಒಂಥರ ಫೀಲಿಂಗ್ ಬರ್ತು.
ಹ್ಮ್
ಆ, ನಿದ್ದೆ ತುಂಬಾ ಚೆನ್ನಾಗಾಗೋದು, ಒಂಥರ ಏನೋ ಮನ್ಸಲ್ಲಿ ಆ ಆತಂಕ ಕಮ್ಮಿ ಆಗೋದು, ಒತ್ತಡ ಭಯ ಅನ್ನೋದು ಒಂದ್ ಸ್ವಲ್ಪ ಫೀಲಿಂಗ್ ಕಡಿಮೆ ಆಯ್ತು.
ಹ್ಮ್ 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 ಹ್ಮ್
ಹಂಗೆ ಏನೋ ಇರ್ಬೋದೇನೋ ಇದ್ರಲ್ಲಿ ಅಂತ ಮತ್ತೆ ಜಾಯಿನ್ ಆದೆ ನಾನು ತ್ರೀ ಡೇಸ್ ಬಿಟ್ಟಾದ್ಮೇಲೆ.
ಹ್ಮ್ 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 ಹ್ಮ್
ಜಾಯಿನ್ ಆದ್ಮೇಲೆ ಸ್ವಲ್ಪ ಭಯ ಒತ್ತಡಗಳು ಕಡಿಮೆ ಆಯ್ತು, ಮತ್ತೆ ಧೈರ್ಯವಾಗಿ ಮಾತಾಡೋದು ಒಂದ್ ಸ್ವಲ್ಪ ಅಂಜಿಕೆ ಅನ್ನೋದು ಕಡಿಮೆ ಆಯ್ತಾ ಬಂತು. ಆ ನಿದ್ದೆ ಇದ್ದಕ್ಕಿದ್ದಂಗೆ ಫೀಲಿಂಗು, ನಿದ್ದೆಲಿ ನನ್ನ ನಿದ್ದೆ ಬರ್ತಾ ಇತ್ತು, ಆದ್ರೆ ಅದು ಇನ್ನೂ ಫೀಲಿಂಗ್ ಬೇರೆ ಫೀಲಿಂಗ್, ಇದು ಒಂಥರ ಗಾಢವಾಗಿ ತೃಪ್ತಿಕರ ಒಂಥರ ನಿದ್ದೆ.
ಹ್ಮ್ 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 ಓಹೋ. ಎಸ್. ಹ್ಮ್ ಹ್ಮ್
ಆಮೇಲೆ ಆ ನಿದ್ದೆ ಬೇಗ ಖಾಲಿ, ಎಷ್ಟು ಬೇಗ ಕಂಪ್ಲೀಟ್ ಆಗ್ತಿತ್ತು ಅಂದ್ರೆ ತ್ರೀ ತರ್ಟಿಗೆ ಕಂಪ್ಲೀಟ್ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ತೃಪ್ತಿಯಾಗಿ ಕಂಪ್ಲೀಟ್ ಆಗಿ ಮೂರುವರೆಗೆ ಎಚ್ಚರ ಮೂರುವರೆಗೆ ಎಚ್ಚರ ಆಗ್ತಾ ಇತ್ತು.
ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್ ಹ್ಮ್ ಎಸ್ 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 ಹಾ
ಅದು ಅದೊಂದು ಫೀಲಿಂಗ್ ಜಾಸ್ತಿ, ಆ ಅದೊಂದು ಫೀಲಿಂಗ್ ಬಂತು.
ಹ್ಮ್
ಆಮೇಲೆ ಏನೋ ಇರ್ಬೋದು ಇದರಲ್ಲಿ ಅಂತ ಅಂದಾಗ ಯೋಗ ನಿದ್ರಾ ಚಿಕಿತ್ಸಾ ಕಾರ್ಯಾಗಾರಕ್ಕೆ ಒಂದ್ಸತಿ ನಿಮ್ಮ ಹತ್ರ ಅಟೆಂಡ್ ಮಾಡಿದ್ಮೇಲೆ ನನ್ನಲ್ಲಿ ತುಂಬಾ ಚೇಂಜಸ್ ಬಂತು.
ಹ್ಮ್ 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 ಹ್ಮ್
ಏನಂದ್ರೆ ಬೇರೆ ನನ್ನ ಮನೆ ಫ್ಯಾಮಿಲಿಲಿ ನನ್ನ ಬೈತಿದ್ದು, ನಾನ್ ಮಾತಾಡ್ತಿದ್ದು ರೀತಿ, ಕೋಪಗಳು, ನಾನ್ ಮಾತಾಡ್ತಿದ್ದ ಅವ್ಯಾಚ ಶಬ್ದಗಳು, ಇವೆಲ್ಲ ನನ್ನಲ್ಲಿ ನನಗೇನೆ ಒಂದು ಅರಿವು ಸ್ಟಾರ್ಟ್ ಆಯ್ತು.
ಹ್ಮ್ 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 ಓಹೋ. ಹ್ಮ್ ಹ್ಮ್ ಹ್ಮ್
ಅವಾಗ ನನ್ನ ಹೆಂಡ್ತಿನೇ ಆರ್ ಸಂಜೆ ಆರು ಗಂಟೆ ಆದ ತಕ್ಷಣ ಆರು ಮೂವತ್ತಕ್ಕೆ ನಿಮ್ ಕ್ಲಾಸ್ ಇದೆ ನನ್ನ ಮಟ್ಟಕ್ಕೆ ಕೇಳೋ ಮಟ್ಟಕ್ಕೆ ಬಂತು.
ಹಾ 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 ಅಂದ್ರೆ ಮನೆಯಲ್ಲಿ ಮುಂಚೆ ಜಾಸ್ತಿ ಬೈತಾ ಇದ್ರಿ, ಇವಾಗ ಬೈಯೋದ್ ಕಡಿಮೆ ಆಯ್ತು ಅಂತ ಕ್ಲಾಸಿಗೆ ಸೇರ್ಕೊಳ್ತಿದ್ದಾಗ.
ಹಾ ಬೈಯೋದ್ ಅವರೇ ಮಾತಾಡ್ಸೋದು ನನ್ನ, ಇದೇನು ಹಿಂಗೆ ಈ ತರ ಮೌನ ಆಗಿದ್ರಲ್ಲ, ಈ ತರ ಮೌನ ಆಗಿ ಅಂದ್ರೆ ಮೌನ ಅನ್ನೋದು ಜಾಸ್ತಿ ಬಂದ್ಬಿಡ್ತು ನನ್ಗೆ.
ಹಾ ಹಾ <laughs> ಹಾ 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 ಹ್ಮ್
ಅದು ನನಗೆ ತುಂಬಾ ಇಂಟ್ರೆಸ್ಟ್ ಆಯ್ತು. ಮತ್ತೆ ಆ, ನಾನೇನಾರ ಒಂದ್ ಈಗ ಇತ್ತೀಚೆಗೆ ಒಂದ್ ಐದು ಈಗ ಆಯ್ತು ಹೆಚ್ಚು ಕಮ್ಮಿ ಇವಾಗ ನಾ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಮೂರು ಐದ್ ತಿಂಗಳಾಯ್ತು ಇವಾಗ ಕಂಪ್ಲೀಟ್ ಐದ್ ತಿಂಗಳಾಗಿದೆ ಕಂಪ್ಲೀಟ್.
ಹ್ಮ್ ಹೌದು ಹೌದು ಹ್ಮ್ ಹ್ಮ್
ಫೈವ್ ಮಂತ್ಸ್ ಆಗಿದೆ. ಫೈವ್ ಮಂತ್ ಅಲ್ಲಿ ನನಗೆ ಆಗಿರುವಂತದ್ದು ತುಂಬಾ ತುಂಬಾ ಇದೆ ಚೇಂಜಸ್. ಬಟ್ ಅದ್ರ ನನಗೆ ಅದು ಆ, ಎಷ್ಟು ಹೇಳಿದ್ರು ತೀರಕ್ಕಾಗದದ್ದು.
ಹಾ
ಅದನ್ನ ನಾನೇ ಸಾಧನೆ ಮಾಡ್ಕೋ.
ಹ್ಮ್
ಕೆಲವು ಟೈಮಲ್ಲಿ ಭಯ, ಈಗ ಜಾಸ್ತಿ ಕೋಪ ಮಾಡ್ಕೊಂಡ್ರೆ ನಾನೇ ನನ್ನ ಮಗನಿಗೆ ಅಲ್ಲಿ ನನ್ನ ಮಕ್ಳಿಗೆ ಅಲ್ಲಿ ಬೋದ್ಬಿಟ್ರೆ ಅದನ್ನ ಮತ್ತೆ ಅದು ಸಂಜೆವರೆಗೂ ಫೀಲಿಂಗ್ ತುಂಬಾ ಇರುತ್ತೆ.
ಹ್ಮ್ ಹ್ಮ್ ಓಹೋ ಹ್ಮ್
ಇವಾಗ ಒಂದ್ಸತಿ ರೇಗಿದ್ರೆ ತುಂಬಾ ಫೀಲಿಂಗ್ ಅದು ನಿದ್ದೆ ಹೋಗೋವರೆಗೂ ಫೀಲಿಂಗ್ ಇರುತ್ತೆ ಅದು.
ಹ್ಮ್ ಹ್ಮ್
ಯಾಕ್ ಯಾಕ್ ಬೋದೆ ಯಾಕ್ ಬೋದೆ ಅನಿಸ್ತಾನೆ ಇರುತ್ತೆ.
ಓಹೋ ಹ್ಮ್ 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 ಹ್ಮ್
ಕೆಲವು ವಿಚಾರಗಳನ್ನ ನೆನ್ಸ್ಕೊಂಡ್ರೆ ಆಮೇಲೆ ಆ, ನನಗೆ ಇಯರ್ ಫೋನ್ ಮತ್ತೆ ಇಂಪಾರ್ಟೆಂಟ್ ಇದು. ಇಯರ್ ಫೋನು ನಾನು ಇವತ್ನವರೆಗೂ ನಾನು ಒನ್ ಅವರ್ ಬರೀ ಹತ್ತು ನಿಮಿಷ ಆಗ್ತೋದನಲ್ಲ
ಹ್ಮ್ ಹಾ ಹಾ ಹಾ
ಅದು. ಇದು ಯೋಗ ನಿದ್ರಾ ಈ ಚ- ಸಂಸ್ಥೆ ಬಂದ್ಮೇಲೆ ಪರಿವಾರಕ್ಕೆ ಬಂದ್ಮೇಲೆ ನನಗೆ ಇಯರ್ ಫೋನು ಕಂಪಲ್ಸರಿ ಇರೋದು.
ಹ್ಮ್ ಹ್ಮ್ ಅಂದ್ರೆ ಏನು ಗೊತ್ತಾಗಿಲ್ಲ.
ಟೆನ್ ಮಿನಿಟ್ ಹತ್ತು ನಿಮಿಷ ಹಾಕಿದ್ರೆ ಸಾಕು, ತಲೆನೋವು ಜಾಸ್ತಿ ಆಗ್ಬಿಡೋದು
ಓಹೋ ಯೋ ಹಾ ಹಾ ಇಯರ್ಫೋನ್ ಹಾಕಿದ ತಕ್ಷಣ ಹಾ
ನನಗೆ. ಹತ್ತು ನಿಮಿಷ ಹಾ ಏಕ್ ಇಯರ್ ಫೋನ್ ಹತ್ತು ನಿಮಿಷ ಯೂಸ್ ಮಾಡಿದ್ರೆ ಸಾಕು, ಖಂಡಿತ ತಲೆನೋವು ಸ್ಟಾರ್ಟ್ ಆಗ್ಬಿಡೋದು.
ಹ್ಮ್ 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 ಹ್ಮ್
ಮತ್ತೆ ನನಗೆ ಆಗ್ತಾನೆ ಇರ್ಲಿಲ್ಲ ಅದು, ನಾನು ಯೂಸೇ ಮಾಡ್ತಿರ್ಲಿಲ್ಲ. ಆ, ಇಲ್ಲಿ ಬಂದ್ಮೇಲೆ ನಾನು one and half two and half three and half ನಿಮ್ಮ ಪರಿವಾರಿಕ ಯೋಗ ನಿದ್ರಾ ಸಮುದ್ರ ಸರ್ವ ಸಮೃದ್ಧಿ ಯೋಗ ನಿದ್ರಾ ಪರಿವಾರಕ್ಕೆ ಬಂದ್ಮೇಲೆನೆ ನಂದು ಕಂಪಲ್ಸರಿ ಇಯರ್ಫೋನ್ ಕಂಟಿನ್ಯೂ ಆಗಿ ಇದೆ.
ಹ್ಮ್ ಹಾ ಹಾ
ಆ, ಮತ್ತೆ ಇನ್ನೊಂದು ಅಂದ್ರೆ ಸ್ವಲ್ಪ ತಾಳ್ಮೆ ಜಾಸ್ತಿ ಆಗಿದೆ ಮಾತಾಡ.
ಹ್ಮ್ ಈಗ ಇಯರ್ಫೋನ್ ಹಾಕಿದ್ದಕ್ಕೆ ಏನು ತಾಪತ್ರಯ ಆಗೋದೇ ಇಲ್ಲ, ಕಷ್ಟ ಆಗೋದೇ ಇಲ್ಲ.
ಆ ಫೀಲಿಂಗೇ ಇಲ್ಲ, ಅತಿ ಫೀಲಿಂಗೇ ಇಲ್ಲ, ತಲೆನೋವೇ ಫೀಲಿಂಗ್ ಇಲ್ಲ ನನಗೆ.
ಇಲ್ಲ ಇಲ್ಲ ವೆರಿ ಗುಡ್. ಹಾ ಹ್ಮ್ ಹ್ಮ್
ಒಂಥರ ಏನೋ ಮಜಾ ಇರುತ್ತೆ, ಒಂಥರ ಏನೋ ಖುಷಿ ಅನ್ಸ್ತದೆ. ಮತ್ತೆ ಯಾವ್ದು ಡಿಸ್ಟರ್ಬೆನ್ಸ್ ಅನ್ಸನಿಕ್ಕಿಲ್ಲ ಆ ಅನ್ಸುತ್ತೆ.
ಓಹೋ ಗ್ರೇಟ್. ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದು ವಿಚಾರ ಅಂದ್ರೆ ಈಗ ಮನೆಯವ್ರಿಗೆ ಜಾಸ್ತಿ ಆದ್ಯತೆ ಕೊಡೋದು ಜಾಸ್ತಿ.
ಹ್ಮ್
ಅವ್ರು ಏನ್ ಕೇಳ್ತಾರೆ ಅದನ್ನ ತುಂಬಾ ಇಷ್ಟ ಪಡುವಂತದ್ನ ನಾನು ಓಕೆ ಮಾಡ್ಕೊಳ್ಳೋದು, ಬೈಯುವಂಥದ್ದು ಕಡಿಮೆ ಇರೋದು.
ಹ್ಮ್ ಓ ಓಹೋ
ಮತ್ತೆ ಫೋನ್ ಮಾಡಿದ್ರೆ ಒಂದ್ ಫೋನ್ ಮಾಡಿದ್ರೆ ಅವ್ರಿಗೆ ಮನೆಯವ್ರಿಗೆ ಜಾಸ್ತಿ ರೆಸ್ಪಾನ್ಸ್ ಕೊಡ್ತಿಲ್ಲ, ಬೇಗ ಕಟ್ ಮಾಡ್ಬಿಡೋದು, ಬೇಡ ಅನ್ಸೋದು. ಇವಾಗ ಏನ್ ಅನ್ಸುತ್ತೆ ಅಂದ್ರೆ ಅವ್ರ ಜೊತೆ ಮಾತಾಡಿದ್ರೆ ಎರಡು ಮಾತಾಡ ಆಡ್ಲೇಬೇಕು ಅನ್ನೋ ಭಾವನೆ ಬರುತ್ತೆ.
ಹಾ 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 ಓಹೋ ಗ್ರೇಟ್.
ಕೆಲವು ವಿಚಾರಗಳು ಮತ್ತೆ ಮನೇಲಿ ಮಕ್ಳಿಗೆ ಅದು ಬೇಕು ಇದು ಬೇಕು ಅಂದ್ರೆ ನಾನು ಇಲ್ಲ ನೀವು ಅದನ್ನ ತಿನ್ಬೇಡಿ ಇದ್ ಮಾಡ್- ಸ್ವಲ್ಪ ಕಂಟ್ರೋಲ್ ಜಾಸ್ತಿ ಇರ್ತಿತ್ತು. ಕೆಲವು ವಿಚಾರಗಳು ಈಗ್ಲೂ ಮಾಡ್ತೀನಿ, ಬಟ್ ಆದ್ರೆ ಏ, ಅದನ್ನ ತಿಳಿಸಿ ಹೇಳ್ತೀನಿ, ಈ ತರ ಇದೆ ಬೇಡ ಅಂತ ಹೇಳ್ತೀನಿ, ಅದು ಬೇಕೇ ಬೇಕು ಅಂದ್ರೆ ಕೊಡಿಸ್ತೀನಿ.
ಹ್ಮ್ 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 ಹ್ಮ್
ಆ ತರ ಮ- ಒಂಥರ ಈಗ ಒಂಥರ ಅವ್ರ ಅವ್ರನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋಂತ ಲೆವೆಲ್.
ಗೊತ್ತಾಯ್ತು. ಹ್ಮ್ ಮೊದ್ಲಿಗಿಂತ ಜವಾಬ್ದಾರಿಯಿಂದ ವರ್ತಿಸ್ತಿದ್ರಿ ಫ್ಯಾಮಿಲಿಲಿ ಹಾಗೆ.
ಹ್ಮ್ ಹೌದು.
ಗ್ರೇಟ್ ಗ್ರೇಟ್. ಹ್ಮ್
ಆ, ಮತ್ ಮತ್- ಮತ್ತೆ ಇನ್ನೊಬ್ರದ್ದು ಅಂದ್ರೆ ಈಗ ನನಗೆ ಜಾಸ್ತಿ ದ್ವೇಷ ಮಾಡ್ತಿದ್ದೆ, ಸಿಕ್ಕಾಪಟ್ಟೆ ದ್ವೇಷ ಅಂದ್ರೆ ಕಮ್ಮಿ ದ್ವೇಷ ಇರ್ಲಿಲ್ಲ ನನಗೆ, ಟ್ರಿಗರ್ ಜಾಸ್ತಿ ಇತ್ತು.
ಹ್ಮ್ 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 ಹ್ಮ್
ಆ, ಮತ್ತೆ ನೀವು ಒಂದ್ ಸತಿ ಅವಳಿ ಹೃದಯ ಜ್ಞಾನ ಮಾಡಿದಾಗ ನನಗೆ ಮೆಡಿಟೇಷನ್ ಅಲ್ಲಿ ತುಂಬಾ ತುಂಬಾ ಹೇಳ್ಬಾರ್ದು ಅದನ್ನ, ಅದು ನಿಮ್ ಜೊತೆ ಹೇಳ್ಕೊಳಕ್ಕೆ ಅಂದ್ರೆ ಇವಾಗ ಪರ್ಸನಲ್ ವಿಚಾರ ಇದ್ರೆ ಕೇಳು ಹೇಳ್ತಾ ಇರೋದು ನಾನು.
ಹ್ಮ್ ಹ್ಮ್ ಹ್ಮ್
ಆ ಎಷ್ಟು ನನ್ನನ್ನ ತ್ರೀ not seven case ಹಾಕಿದ್ರೂ ಅವ್ರನ್ನ ಇವಾಗ ಮಾತಾಡ್ಸುವಂತ ಲೆವೆಲ್ ಅಲ್ಲಿ ಇದ್ದೀನಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ನಾನು ಅರ್ಥ ಆಗ್ತಾ ಇದೆ ಅಂದ್ರೆ ನಾವು ನಾವ್ ಏನು ಮಾಡ್ದೇನೆ ತಪ್ಪು ಮಾಡ್ದೇನೆ ಇದ್ದು ನಮ್ಮ ಮೇಲೆ ತ್ರೀ ನಾಟ್ಸ್ ಕೇಸ್ ಹಾಕಿದ್ರು ಅವ್ರನ್ನ ನಾನು ಪಕ್ಕದಲ್ಲಿ ಹೋಯ್ತಾ ಇದ್ರು ನಮ್ಮ ನಮ್ಮ ವೈಬ್ರೇಟ್ ಅವ್ರಿಗೆ ಆಗ್ಲಿ ಅಂತ ನಾನು ಇವಾಗ ಅವ್ರನ್ನ ಪಕ್ಕದಲ್ಲಿ ಹೋಯ್ತಾ ಇದ್ರು ನಮ್ಮನ್ನ ದ್ವೇಷ ಮಾಡ್ಬಾರ್ದು ಅಂತ ಸ್ಮೈಲ್ ಕೊಟ್ಟು ಅಂದಿರ್ತೀನಿ.
ಓಹೋ ಹ್ಮ್ ಹ್ಮ್ ಗೊತ್ತಾಯ್ತು. ಹ್ಮ್
ಅಂತ ಅಂತ ಆತರ ಮನ್ಸ್ ಬಂದ್ಬಿಟ್ಟಿದೆ.
ಓ ಹೋ ಹೋ ಗ್ರೇಟ್. ಹ್ಮ್ ಹ್ಮ್ ಹ್ಮ್
ಅವರು ಈಗ ನಮ್ಮ ಹತ್ರ ಟೀಕೆ ಮಾಡೋದು, ಇನ್ನು ಮಾಡೋದು, ದ್ವೇಷ ಮಾಡೋದು, ಆ ಭಾವನೆ ಅವ್ರಿಗೂ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ನನ್ಗೆ ಆತರ ಮೆಡಿಟೇಷನ್ ಆಗಿದೆ. ಮತ್ತೆ ಇನ್ನು ಕೆಲವು ಕೆಲವು ವಿಚಾರಗಳಲ್ಲಿ ನಾನು ಯೋಗ ನಿದ್ರೆ ಚಿಕಿತ್ಸಾಲಯದಲ್ಲಿ ಒಂದು ಅಮೃತ ಭೋಜನ ಬಗ್ಗೆ ನಿಮ್ಗೆ ಹೇಳ್ಬೇಕು ಅನ್ಕೊಂಡೆ.
ಎಸ್ ಹ್ಮ್
ಅಮೃತ ಭೋಜನ ಮಾಡ್ಬೇಕು ಅಂದಾಗ ನನ್ಗೆ ಅನಿಸ್ತು, ಅಲ್ಲಿ ನಾನು ರಾತ್ರಿ ಊಟ ಮಾಡಿದ್ದಲ್ಲಿ ಅಲ್ಲಿ ಯೋಗ ನಿದ್ರಾ ಚಿಕಿತ್ಸಾಗಾರದಲ್ಲಿ ಶಿಬಿರದಲ್ಲಿ ನೈಟ್ ಊಟ ಮಾಡಿ ನಾನು ನೈಟ್ ಎಲ್ಲ ಫುಲ್ ಬೆಳಗಾನ ಜರ್ನಿಲಿ ಟ್ರೈನ್ ಅಲ್ಲಿ ನಿಂತ್ಕೊಂಡ್ ಬಂದಿದ್ದು.
ಶಿಬಿರದಲ್ಲಿ. ಹಾ ಹ್ಮ್
ಅವತ್ತು ಫುಲ್ ಹೌಸ್ಫುಲ್ ಟ್ರೈನು, ಒಂದೇ ಕಾಲಲ್ಲಿ ನಿಂತ್ಕೊಂಡ್ ಬಂದಿದ್ದು ಫುಟ್ಬೋರ್ಡ್ ಅಲ್ಲಿ ಫುಟ್ಬೋರ್ಡ್ ಅಲ್ಲಿ ಒಂದೇ ಕಾಲಲ್ಲಿ ನಿಂತ್ಕೊಂಡ್ ಬಂದು ಅದ್ರ ಮಾರಣೆಗೆ ಒಂದು ಮೈಸೂರು ಬೆಂಗ್ ಕೋಟೆಯಲ್ಲಿ ಒಂದು ಕೇಸ್ ಇರುತ್ತೆ, ಮತ್ತೆ ಒಂದು ಯಾವ್ದೋ ಒಂದು ಫೈಲ್ ಅಟೆಂಡ್ ಮಾಡ್ಬೇಕು, ನನಗೆ ಬೇಕಾಗಿರೋದು ಇಮಿಡಿಯೇಟ್ಲಿ ಇರುತ್ತೆ.
ಹ್ಮ್ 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 ಹ್ಮ್
ಅವತ್ತು ನಾನು ಬರೀ ಒಂದು ಲೋಟ ನೀರ್ ಕುಡ್ದಿಲ್ಲ, ಒಂದು ತಿಂಡಿ ತಿಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಎಷ್ಟು ಸಪೋರ್ಟ್ ಮಾಡಿದೆ ಅಂದ್ರೆ ಅಮೃತ ಭೋಜನ ನನ್ಗೆ ತುಂಬಾ ಸಪೋರ್ಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಹಸಿ ತರಕಾರಿ, ಮೊಳಕೆ ಕಾಳು, ಫ್ರೂಟ್ಸು ನಾನು ಎಷ್ಟು ಸಪೋರ್ಟ್ ಮಾಡಿದೆ ಅಂದ್ರೆ ನನ್ಗೆ ಹೇಳಕ್ಕಾಗದಷ್ಟು ಸಪೋರ್ಟ್ ಮಾಡಿದೆ.
ಹ್ಮ್
ಒಂದು ಟೈಮ್ ಊಟ ಮಾಡಿದ್ರೆ ತ್ರೀ ಟೈಮ್ಸ್ ಇರ್ಬೋದು ಅನ್ನೋದು ನನಗೆ ಅದು ಎನರ್ಜಿ ಇದೆ.
ಓಕೆ ಓಕೆ ವಾ
ಮತ್ತೆ ನನ್ನ ನನ್ನ ಬಾಡಿಲಿ ಇನ್ನೊಂದು ವಿಚಾರ ಅಂದ್ರೆ ಮೋಷನ್ ಪ್ರಾಬ್ಲಮ್ಗೆ ತುಂಬಾ ಈಸಿ ಅನ್ಸೋದಕ್ಕಿಂತ ಹೆಚ್ಚಾಗಿ ನನ್ನ ಬಾಡಿ ತುಂಬಾ ಸಖತ್ ಸರಳವಾಗಿ ವಿರಳವಾಗಿ ಪ್ರತಿಯೊಂದು ಆರೋಗ್ಯವಾಗಿದೇನೋ ಅನ್ನೋ ಫೀಲಿಂಗ್ ಜಾಸ್ತಿ ಇದೆ.
ಹ್ಮ್ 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 ಹ್ಮ್
ಮೋಷನ್ಗೆ ಹೋಗ್ಬೇಕಾದ್ರೆ ತುಂಬಾ ಹ್ಯಾಪಿನೆಸ್ ಅನ್ಸುತ್ತೆ, ಈಗ ಮದ್ದಂಗಿಲ್ಲ. ಯಾಕೆಂದ್ರೆ ಹಸಿ ತರಕಾರಿ ತುಂಬಾ ನನಗೆ ಇದಾಗಿದೆ. ಗ್ಯಾಸ್ಟ್ರಿಕ್ ಒಂದ್ ಬಿಟ್ರೆ ಇದು ಮೊಳಕೆ ಕಾಳದು, ಇನ್ ಮಿಕ್ಕದ ಏನು ಸಮಸ್ಯೆ ಇಲ್ಲ.
it's good. ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಗ್ಯಾಸ್ಟ್ರಿಕ್ ಯಾವ್ದ್ರಿಂದ ಹೋಗ್ತಾ ಇದೆ ಅಂದ್ರೆ ಪ್ರಾಣಾಯಾಮ ತುಂಬಾ ಹೆಲ್ಪ್ ಮಾಡ್ತಾ ಇದೆ.
ಹಾ ಹಾ ಸರಿ.
ನಾನು ಫೈವ್ ತರ್ಟಿಗೆ ಫೈವ್ ಫೈವ್ ಓ ಕ್ಲಾಕ್ ಫೋರ್ ತರ್ಟಿಗೆ ಸಮೃದ್ಧಿ ಸಾಧನ ಮಾಡ್ತಾ ಇರ್ಬೇಕಾದ್ರೆ ನಾನು ಫಾರ್ ಫೋರ್ ತರ್ಟಿಗೆನೆ ಫೈವ್ ತರ್ಟಿಗೆನೆ ಮಾಡ್ತಿದ್ದಾಗ ತುಂಬಾ ಆಕ್ಟಿವ್ ಆಗಿರ್ತಿತ್ತು, ಎನರ್ಜಿ ತುಂಬಾ ಜಾಸ್ತಿ ಇರ್ತಿತ್ತು.
ಹ್ಮ್
ಅದರಿಂದ ನನಗೆ ನಿದ್ದೆನೆ ಬರ್ತಿರ್ಲಿಲ್ಲ, ತುಂಬಾ ಚೆನ್ನಾಗಿ ಖುಷಿ ಆಗ್ಬಿಡೋದು ಇನ್ನು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಬೇಜವಾಬ್ದಾರಿ ಅನ್ನೋದಿಲ್ಲ.
ಹ್ಮ್
ಮತ್ತೆ ತೃಪ್ತಿಕರವಾಗಿ ಹೊಲದಲ್ಲಿ ಕೆಲಸ ಮಾಡ್ಕೊಂಡ್ ಬಂದ್ರು ಇಲ್ಲ ಓಡಾ ಅಡ್ಡಾಡ್ಕೊಂಡ್ ಬಂದ್ರು ಆಯಾಸ ಆದ್ರು ತೃಪ್ತಿಯಾಗಿ ನಿದ್ದೆ ಬರುತ್ತೆ.
ಹ್ಮ್ ಹ್ಮ್
ಮತ್ತೆ ಬಂದು ಯೋಗ ನಿದ್ರೆ ಏನೋ ಹಾಕೋಬೇಕು ಅಂದ್ರೆ ಹಾಕೊಳ್ಳೋದು, ಅದ್ರಲ್ಲಿ ತಿರ್ಗಾ ನಿದ್ದೆಗೆ ಹೋಗೋದು ತೃಪ್ತಿಯಾಗಿ.
ಹ್ಮ್ ಹ್ಮ್ ಹ್ಮ್
ಒಂಥರ ಮೈಂಡ್ ಎಲ್ಲ ಖಾಲಿ ಖಾಲಿ ಎಲ್ಲ ಒಂಥರ ಫ್ರೆಶ್ ಅಪ್.
ವಾವ್ ಗ್ರೇಟ್. ಹ್ಮ್ ಹ್ಮ್
ಅದು ನನಗೆ ತುಂಬಾ ಇನ್ಸ್ಪೈರ್ ಆಯ್ತು.
ಹ್ಮ್ ಹ್ಮ್
ನೆಕ್ಸ್ಟ್ ಅದು ಬಂದ್ರೆ ಇನ್ನು ಸಂಕಲ್ಪ ಸಾಧನೆ ಬಂದ್ರೆ ಇನ್ನು ತುಂಬಾ ಖುಷಿ ಕೊಡುವಂತ ವಿಚಾರ.
ಹ್ಮ್ ಹ್ಮ್ ಹ್ಮ್
ಅದನ್ನ ಹೇಳಕ್ ಆಗದದ್ದು ಮೆಡಿಟೇಷನ್. ನನಗೆ ಟೂ ಇಯರ್ಸ್ ಇಂದ ಒಂದು ಟೂ ಅಂಡ್ ಹಾಫ್ ಇಯರ್ಸ್ ಆಗಿತ್ತೆ, ತ್ರೀ ಇಯರ್ಸ್ ಹತ್ತತ್ರ ಅದು ನನಗೆ ದುಡ್ಡು ಬಂದಿರ್ಲಿಲ್ಲ.
ಹ್ಮ್ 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 ಹ್ಮ್
ಅದೊಂದು three lakhs amount, thirteen lakhs amount ಜಮಾ ಆಗಿತ್ತು.
ಹ್ಮ್
ನಾನು ನಾನು ಬರ್ದಿದ್ದು ನವೆಂಬರ್ ಅಕ್ಟೋಬರ್ ಇಪ್ಪತ್ತೆಂಟರಲ್ಲೋ ಇಪ್ಪತ್ತೈದರಲ್ಲೋ ನಾನು ಸಂಕಲ್ಪ ಬರ್ದಿರೋದು.
ಹ್ಮ್
ನಾನು ಒಂದು ಸುಮ್ನೆ ಒಂದು ಗುಡ್ ಡೇಟ್ ಒಂದು ಡೇಟ್ ಅಲ್ಲಿ ಒಂದು ಮಾರ್ಚ್ ಇಪ್ಪತ್ತೈದು ಅಂತ ಸುಮ್ನೆ ಒಂದು ಹಾಕಿದ್ದೆ ಅಷ್ಟೇನೆ ಹೊರತು ನಾನು ಎಕ್ಸಾಕ್ಟ್ ಆಗಿ ಹಾಕಿರ್ಲಿಲ್ಲ ಅದು.
ಹ್ಮ್ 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 ಹ್ಮ್
ಯಾಕೆಂದ್ರೆ ಟೈಮ್ ತಗೋತದೆ ಅಂತ ನೀವು ಸ್ವಲ್ಪ ನನ್ಗೊಂದು ಹೇಳಿದ್ರಿ, ಹಂಗಾಗಿ ಒಂದ್ ಮೂರ್ ತಿಂಗಳು ಗ್ಯಾಪ್ ಇರ್ಲಿ, ನಾಲ್ಕು ತಿಂಗಳು ಅಂತ ಅಂತ ಒಂದು ಸುಮ್ನೆ ಹಾಕಿದ್ದೆ ಅಷ್ಟೇ ಹೊರತು ನಾನು ಹಿಂಗೆ ಬರುತ್ತೆ ಅಂತ.
ಹೌದು. ಹ್ಮ್ ಹ್ಮ್ ಹ್ಮ್
ಮಾರ್ಚ್ ಇಪ್ಪತ್ತೈದಕ್ಕೆ ಹಾಕಿದ್ದೆ.
ಹ್ಮ್
ಆದ್ರೆ ನೀವು ಫಾರ್ಟಿ ಏಟ್ ಡೇಸು ಸಮೃದ್ಧಿ ಸಾಧನದಲ್ಲಿ ಮೆಡಿಟೇಷನ್ ಮಾಡಿಸ್ತಾ ಇದ್ರೆ ಅದು ಇಪ್ಪತ್ತಾರಕ್ಕೆ ಮುಗೀತು.
ಹ್ಮ್
ನಾನ್ ಬರ್ದಿದ್ದು ಇಪ್ಪತ್ತೈದು. ನನಗೆ ಗೊತ್ತಿಲ್ಲ ಇದು ಹೆಂಗೆ ಅಂದ್ರೆ ನಾನು ತುಂಬಾ ಯೋಚನೆ ಮಾಡಿದೀನಿ.
ಹ್ಮ್
ಈ ನೀವೊಂದು ಕೆಲವು ವಿಚಾರಗಳು ಓಪನ್ ಆಗ್ತವೆ, ನಾವು ಫ್ರೀ ಆಗಿ ಜೆನ್ಯೂನ್ ಆಗಿರ್ಬೇಕು ಅನ್ನೋದಕ್ಕೆ ಇದೊಂದು ದೊಡ್ಡ ಒಂದು ವಿರಳ.
ಹ್ಮ್ ಹ್ಮ್ ನಿದರ್ಶನ.
ಯಾಕೆಂದ್ರೆ ನಿದರ್ಶನ.
ಹ್ಮ್ ಹ್ಮ್
ಯಾಕೆಂದ್ರೆ ಇಪ್ಪತ್ತಾರು ಸರ್ವ ಸಮೃದ್ಧಿ ಬಾಡಿ ಹೆಡ್ ನಲವತ್ತೆಂಟು ದಿನ ಸಾಧನ ಮುಗೀತದೆ, ಇಪ್ಪತ್ತೈದಕ್ಕೆ ನಂದು ಡೇಟ್ ಮುಗೀತದೆ.
ಹ್ಮ್ ಡೆ
ನನಗೆ ಇಪ್ಪತ್ನಾಲ್ಕಕ್ಕೆ ಮೂರ್ ಗಂಟೆಗೆ ದುಡ್ಡು ಬರುತ್ತೆ.
ಹ್ಮ್ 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 ಹ್ಮ್
ನನಗೆ ಅದು ಎಷ್ಟು ಹೇಳಕ್ ಆಗದು ಅಂದ್ರೆ ನಂಗೆ ತುಂಬಾ ಖುಷಿ ಬರೋ ಪಡ್ಬೇಕಾದ ವಿಚಾರ. ಫೈವ್ ಲ್ಯಾಕ್ಸ್ ಮನೆ ಹತ್ರ ದುಡ್ಡು ಬರುತ್ತೆ ಸಂಜೆ ಮೂರ್ ಗಂಟೆಗೆ.
ಹ್ಮ್ ಹ್ಮ್ ಹ್ಮ್
ನಾನು ನಾಳೆ ನಾಲ್ಕು ಮುಗ್ದೋಗುತ್ತೆ ಡೇಟು ಅನ್ಕೊಂಡ್ರೆ ಸಂಜೆ ಮೂರ್ ಗಂಟೆ ದುಡ್ಡು ಬರುತ್ತೆ ಫೈವ್ ಲ್ಯಾಕ್ಸ್.
ಹ್ಮ್
ಅದು ಒಂದು ಖುಷಿ. ಮತ್ತೆ ಅದು ಐದ್ ಲಕ್ಷ ಕೊಟ್ಟಾದ್ಮೇಲೆ ತಿರ್ಗಾ ಅದೇನ ಡೇಟ್ ನ ಅಳಿಸಿ ಸುಮ್ನೆ ಬೇಕಾಬಿಟ್ಟಿ ತಿರ್ಗಾ ಏಪ್ರಿಲ್ ಐದು ಅಂತ ಹಾಕೋತೀನಿ.
ಹ್ಮ್ ಹ್ಮ್ ಅಂದ್ರೆ ಒಂದ್ ಹತ್ತು ದಿವಸ ಗ್ಯಾಪ್ ಅಷ್ಟೇ.
ನಾನು ಇಪ್ಪತ್ತ್ ಮೂರಕ್ಕೆ ಹಾ ಒಂದ್ ಹನ್- ಎತ್ತು ಎಂಟು ಹನ್ನೆರಡು ದಿನ ಗ್ಯಾಪ್ ಹಾಕೋತೀನಿ. ಹಾ ನಾನು ಮಾರ್ಚಿಗೂ ಅಲ್ಲಿಗೂ ಐದನೇ ತಾರೀಕು ಅಂತ ಬರ್ಕೋತೀನಿ ಸುಮ್ನೆ.
ಹ್ಮ್
ನಾನ್ ಜಾಸ್ತಿ ಇಷ್ಟಪಡೋದು ಐದು ಇಪ್ಪತ್ತೈದು ಆರನೇ ತಾರೀಕು ನನ್ನ ಒಂದು ಲಕ್ಕಿ ನಂಬರ್ ಅಂತ ಸುಮ್ನೆ ಅದನ್ನ ನಾನು ಸುಮ್ನೆ ಎಕ್ಸಾಕ್ಟ್ ಮಾಡ್ಕೋತೀನಿ.
ಹ್ಮ್ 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 ಸರಿ ಸರಿ ಸರಿ. ಹ್ಮ್ ಹ್ಮ್
ಆ ಐದನ್ನ ಬರೆದ್ರೆ ನೀವು ಐದನೇ ತಾರೀಕು ಬರೆದ್ರೆ ಮೂರನೇ ತಾರೀಕು ಗುರುವಾರ ಇರುತ್ತೆ.
ಹ್ಮ್
ಅವತ್ತು ಆ ನಮ್ಗೆ ಅವಳಿ ಹೃದಯ ಜ್ಞಾನ ಈ ಜ್ಞಾನ ಇರುತ್ತೆ.
ಹೌದು ಹೌದು.
ಅದು ನಾನು ಕಂಪ್ಲೀಟ್ ಆಗಿ ಜ್ಞಾನ ಮಾಡ್ತೀನಿ. ಆ ಜ್ಞಾನದಲ್ಲಿ ನೀವು ಗ್ಯಾಪ್ ಕೊಡೋ ಮ- ಮಧ್ಯೆ ಗ್ಯಾಪ್ ಕೊಡೋ ಟೈಮಲ್ಲಿ ನಾನು ಅದನ್ನ ಅನ್ಕೋತಾ ಇರ್ತೀನಿ.
ಹ್ಮ್ ಹ್ಮ್
ಆ ಕಂಪ್ಲೀಟ್ ಆಗಿ ಜ್ಞಾನ ಮುಗಿಯುತ್ತದೆ, ಕಂಪ್ಲೀಟ್ ಆಗಿ ಎಲ್ಲ ಆಗುತ್ತೆ. ಲಾಸ್ಟ್ ಅಲ್ಲಿ ವ್ಯಾಯಾಮ ಮಾಡೋ ಟೈಮಲ್ಲಿ ವ್ಯಾಯಾಮ ಅರ್ಧ ಆಗಿರುತ್ತೆ.
ಹ್ಮ್ ಹ್ಮ್ <laughs>
ತಿರುಗಿ ನೋಡಿದ್ರೆ ಬಾಕ್ಲಲ್ಲಿ ಫೈವ್ ಲ್ಯಾಕ್ಸ್ ತಿರ್ಗಾ ಬಂದ್ ನಿಂತೈತೆ. ಹೇಳಕ್ ಆಗದದ್ದು ಗುರುಜಿ ಅದು. ಅದು ನನಗೆ ನಿಜವಾಗ್ಲೂ ಅದು ನನ್ ಮನ್ಸಲ್ಲಿ ಸಂತೋಷ ಅಂದ್ರೆ ಅದು ಹೇಳಕ್ಕಾಗದು. ಅದು ನಮ್ಮಲ್ಲಿ ನಮ್ಗೆ ನೀವು ನಿಮ್ ಸಿಕ್ಕಿರೋದೇ ನನ್ನ ಗುರುಗಳು ಅನ್ನೋದಕ್ಕೆ ಅದನ್ನ ನಿದರ್ಶನ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಆ ಗುರು ಮುಂದ್ಗುಟೆ ಯಾವ್ದು ಇಲ್ಲ ಅನ್ನೋದಕ್ಕೆ ನಾನು ಕೆಲವು ವಿಚಾರಗಳು ಇನ್ನೂ ನಮ್ಮ ಹತ್ರ ಬೇಜಾನಿದೆ. ಕೆಲವು ಚಿಕ್ಕ ಚಿಕ್ಕ ವಿಚಾರಗಳು ಇದೆ ನನ್ನ ಹತ್ರ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾನು ಮನ್ಸಲ್ಲಿ ಅನ್ಕೊಂಡ್ರೆ ಆಗುತ್ತೆ ಅನ್ನೋದಕ್ಕೆ ಕೆಲವು ವಿಚಾರಗಳಿವೆ. ಈಗ ಕೆಲವು ಬರ್ದ್ರೆ ಆಗುತ್ತೆ ಅನ್ನೋದಕ್ಕಿಂತ ಬರ್ದ್ರೆ ಆಗುತ್ತೆ, ಬರ್ದ್ರೆ ಇಪ್ಪತ್ತು ಹತ್ತು ಹದಿನೈದು ಇರುತ್ತೆ, ಅದಿಲ್ಲ ಅಂತ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ಚಿಕ್ಕ ಚಿಕ್ಕ ಒಂದೊಂದು ಎರಡೆರಡು ಇರ್ತವೆ.
ಹ್ಮ್
ಅದನ್ನ ಮೈಂಡ್ಗೆ ಮೆಡಿಟೇಷನ್ ಮಾಡಿದ್ರೆ ಆ, ಖಂಡಿತ ಗುರುಜಿ ಅದು ತಕ್ಷಣನೇ ಈಡೇರುತ್ತೆ.
ಹೌದು.
ಅದು ತುಂಬಾ ಜೆನ್ಯೂನ್ ಆಗಿ ಜಾಸ್ತಿಯಾಗಿ ಆ, ಅದು ನನಗೆ ತುಂಬಾ ತಿರುಗಿ ನೋಡಿದ್ರೆ ವ್ಯಾಯಾಮನೇ ಮಾಡ್ಲಿಲ್ಲ ನಾನು, ಅರ್ಧಕ್ಕೆ ಕಟ್ ಮಾಡಿ ತಿರುಗಿ ನೋಡ್ದೆ, ಬಾಗಿಲ ಹತ್ರ ಅಮೌಂಟ್ ಬಂದ್ ನಿಂತಿತ್ತು.
ಹ್ಮ್ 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 ಆ, ಹಾ ಹಾ.
ನನಗೆ ಶಾಕ್ ಆಗೋಯ್ತು. ಹ್ಮ್, ಇದು ಶ- ಅಂತ ಶಾಕ್ ಅಂದ್ರೆ ಕಮ್ಮಿ ಶಾಕ್ ಅಲ್ಲ.
ಹ್ಮ್
ಬಂದು ಮನೆಗ್ ಬಂದ್ರು, ನಿಮ್ ಪಡೆ ನೀವು ಮಾತಾಡ್ತಾ ಇದ್ರಿ, ನಾನು ಆ ನೀವ್ ಮತ್ತೆ ನಿಮ್ಮನ್ನ ಅಟೆಂಡೇ ಮಾಡ್ಲಿಲ್ಲ, ನಾನು ಆನ್ಲೈನ್ ಕ್ಲಾಸ್ ಅಟೆಂಡೇ ಮಾಡಕ್ ಆಗ್ಲಿಲ್ಲ.
ಹ್ಮ್ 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 ಅವತ್ತು.
ಅವ್ರ ಹತ್ರ ಮಾತಾಡ್ತಾ ಕೂತ್ಕೊಂಡೆ ನಾನು.
ಹ್ಮ್
ನಾನು ಏನು ಹೇಳ್ಬಾರ್ದು ಇದನ್ನ, ನಾನು ಆನ್ಲೈನ್ ಅಲ್ಲಿ ಇದ್ದೀನಿ ಅಂತ ನಂಗೆ ಗೊತ್ತಾಗಬಾರ್ದು ಅಂದ್ಬಿಟ್ಟು ನಾನು ಈ ಕಡೆ ಮಾತಾಡ್ತಾ ಕೂತ್ಕೊಂಡೆ.
ಹ್ಮ್
ನಮ್ದು ನಿಮ್ದು ಆತರ ಮಾತಾಡ್ತಾ ಇತ್ತು, ಬಟ್ ಅದ್ರ ಮ್ಯೂಟ್ ಮಾಡ್ಬಿಟ್ಟು ನಾನು ಈ ಕಡೆ ಮಾತಾಡ್ತಾ ನಾನು ದುಡ್ಡು ಇಸ್ಕೊಂಡು ಇನ್ನು ಎರಡು ಮುಕ್ಕಾಲು ಲಕ್ಷ ಅಂದ್ರೆ ಹದಿಮೂರು ಲಕ್ಷದಲ್ಲಿ ನನಗೆ ಬರ್ಬೇಕಾಗಿರೋದು ಇನ್ನು ಎರಡು ಎಪ್ಪತ್ತೈದು.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾನು ಈ ತಿಂಗಳು ಎಂಡಲ್ಲಿ ಕೊಡ್ತೀನಿ ಅಂತ ಅವರು ಪ್ರಾಮುಟ್ ಆಗಿ ಹೇಳಿದ್ರು.
ಹ್ಮ್ ಹ್ಮ್
ಬಟ್ ಅದ್ರ ಇನ್ ಬರೀಲಿಲ್ಲ ಗುರುಜಿ ಅದು ನನ್ಗೆ ಯಾಕೆಂದ್ರೆ ತುಂಬಾ ಖುಷಿ ಆಯ್ತು, ಬರ್ತಾ ಇದೆ ಅನ್ನೋದಾಗ ಚೆನ್ನಾಗಿದೆ ಅಂತ ಅಂದ್ಮೇಲೆ ನಮ್ ನನ್ನ ಆತ್ಮ ಸಾಕ್ಷಿ ಒಪ್ಕತ್ತು ಅಂದ್ಮೇಲೆ ನನಗೆ ಖಂಡಿತ ಬರುತ್ತೆ ಅಂತ ಆಯ್ತು, ಈ ತಿಂಗಳ ಎಂಡಲ್ಲಿ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ ಗುರುಜಿ.
ಹಾ ಹಾ <laughs> ಓಕೆ. ಹಾ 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 ಹ್ಮ್ ಹ್ಮ್
ಈ ತಿಂಡಿ ಈ ತಿಂಗಳ ಎಂಡಲ್ಲಿ ಬರುತ್ತೆ. ಆ ಮತ್ತೆ ಇನ್ನೊಂದ್ ಏನಂದ್ರೆ ಕೆಲವು ವಿಚಾರಗಳು ನಾನು
ಹ್ಮ್ ಹ್ಮ್ ಅದು ಎರಡು ವರ್ಷ ಎರಡು ವರ್ಷದಿಂದ ಗ್ಯಾಪ್ ಆಗಿತ್ತು ಅಂದ್ರಿ ಅಲ್ಲ?
ಎರಡು ವರ್ಷ ಹಾ ತುಂಬಾ ಗ್ಯಾಪ್ ಆಗಿತ್ತು ಎರಡು ವರ್ಷದಿಂದ. ಅಂದ್ರೆ ನಾನು ಬರಲ್ಲ ಅಂತ ಕನ್ಫರ್ಮ್ ಮಾಡ್ಬಿಟ್ಟಿತ್ತು, ತುಂಬಾ ಕಷ್ಟ ಆಯ್ತು.
ಓಕೆ.
ನಾನು ಅನ್ಕೊಂಡಿದ್ದೆ ನಾನು ನಿಮ್ಮ ಪರಿ ಸಮೃ ಈ ಸಮೃದ್ಧಿ ಯೋಗ ನಿದ್ರಾ ಪರಿವಾರಕ್ಕೆ ಬಂದ್ಮೇಲೆ ನನಗೆ ಇದು ಕಾನ್ಫಿಡೆನ್ಸ್ ಜಾಸ್ತಿ ಆದದ್ದು.
ಹಾ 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 ಹಾ
ಆಮೇಲೆ ಇನ್ನೊಂದು ವಿಚಾರ ನಿಮ್ಮ ಹತ್ರ ನಾನು ಮಾತಾಡಿದ್ದೀನಿ, ನನಗೊಂದು ಫಿಫ್ಟಿ ಲ್ಯಾಕ್ಸ್ ಮೇಲಿದೆ ಇನ್ನೊಂದು ಅಮೌಂಟ್, ಅದು ಬಂದು ಸಿಕ್ಸ್ಟೀನ್ ಹದಿನಾರು ಹದಿನೇಳರಿಂದ ಇದೆ.
ಓಹೋ. ಹ್ಮ್ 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 ಹ್ಮ್
ಅದ್ ನಿಮ್ ಜೊತೆ ನಾನು ಯೋಗ ನಿದ್ರಾ ಶಿಬಿರದಲ್ಲಿ ಮಾತಾಡಿದ್ದೆ ನಿಮ್ ಜೊತೆ, ಆ ನಾನೊಂದು ಒಂದು ಪಾಯಿಂಟ್ ಹಾಕಿದ್ದೆ ನಿಮ್ಗೆ, ಹಿಂಗಾಗಿದೆ ಗುರುಜಿ ಅಂತ ಅಂತ.
ಹ್ಮ್ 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 ಹ್ಮ್
ಆಗ ನಾನು ಕೆಲವು ಅದನ್ನ ಈ ತರ ಮಾಡಿದ್ರೆ ನೀವು ಇನ್ನೂ ಟೈಮ್ ಇದೆ, ನೀವು ಸಾಧನೆಯಲ್ಲಿ ನಿಮ್ಗೆ ತಿಳಿತದೆ ಅಂತ ನೀವೊಂದು ಜೆನ್ಯೂನ್ ಆಗಿ ಜನರಲ್ ಆಗಿ ಹೇಳಿದ್ರೆ ಅದನ್ನ ನಾನು ಸುಮ್ನೆ ಆಯ್ತು ಅಂದ್ಬಿಟ್ಟು ಬಂದೆ.
ಹ್ಮ್ ಹ್ಮ್
ಆಮೇಲೆ ಗೊತ್ತಾಯ್ತು ಏನ್ ಮಾಡಿದ್ರೆ ಹೆಂಗ್ ಹೆಂಗ್ ಮಾಡಿದ್ರೆ ಅಂತ ನಿಮ್ಮನ್ನ ಫಾಲೋ ಅಪ್ ಮಾಡಿದ್ರೆ ಅದ್ ಎಲ್ಲೋ ಹೋಗ್ಬಿಡುತ್ತೆ ಅನ್ನೋದು ನನ್ಗೆ ಚೆನ್ನಾಗ್ ಗೊತ್ತಾಯ್ತು.
ಹ್ಮ್ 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 ಹ್ಮ್
ಈಗ್ಲೂ ಅದನ್ನ ನಾನು ಕಂಪಲ್ಸರಿ ಬರ್ದಿದ್ದೀನಿ, ಅವತ್ತಿಂದನೂ ಬರ್ದಿದ್ದೀನಿ.
ಹ್ಮ್ ಓಹೋ.
ಈ ತಿಂಗ್ಳ ಎಂಡಲ್ಲಿ ನಿಮ್ಗೆ ಸರ್ಪ್ರೈಸ್ ಆಗುತ್ತೆ ಅದು. ಈ ತಿಂಗ್ಳ ಎಂಡಲ್ಲಿ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇದೆ, ಅದು ಸರ್ಪ್ರೈಸ್ ಆಗುತ್ತೆ.
ಓಹೋ.
<laughs> ಅದನ್ನ ಬರೋವರೆಗೂ ಹೇಳೋದ್ ಬೇಡ ಅಂತ ಅನ್ಕೊಂಡಿದೀನಿ ಅದನ್ನ.
<laughs> ಸರಿ ಸರಿ ಸರಿ, ಒಳ್ಳೇದು ಒಳ್ಳೇದು. Thank you.
ಹಾ ಯಾಕೆಂದ್ರೆ
ಒಂದ್ ನಿಮಿಷ ಕುಮಾರಸ್ವಾಮಿ ಅವರೇ, ವೀಕ್ಷಕರಿಗೆ ಈ ವಿಷಯ ಪೂರ್ತಿ ಅರ್ಥ ಆಗ್ಲಿಲ್ಲ, ನಾವ್ ಯಾವ್ದ್ರ ಬಗ್ಗೆ ಮಾತಾಡ್ತಿದೀವಿ ಅಂತ ಹೇಳಿ. ವೀಕ್ಷಕರೇ, ಇದು ಇವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ ಅಫರ್ಮೇಶನ್ಸ್ ಅಂತ, ಅಂದ್ರೆ ಸಂಕಲ್ಪಗಳು. ನಮ್ಮ ಥಾಟ್ಸ್ ಇದೆಯಲ್ಲ, ನಮ್ಮ ಥಾಟ್ಸ್ ಯಾವಾಗ್ಲೂ ಎಲ್ಲ ನಮ್ ಸುತ್ತ ಎಲ್ಲ ಪ್ರಭಾವ ಬೀರ್ತಾ ಇರುತ್ತೆ. ಅವ್ರು ಎರಡ್ ಮೂರು ಉದಾಹರಣೆಗಳು ಹೇಳಿದ್ರು. ಅವರು ಈಗ ದ್ವೇಷದವರು ಕೂಡ ಇವ್ರು ಅವರನ್ನ ಸ್ವಲ್ಪ ಹೃದಯದಿಂದ ಅಂದ್ರೆ ಆತ್ಮಪೂರ್ವಕವಾಗಿ ಅವ್ರ ಬಗ್ಗೆ ಒಳ್ಳೆ ಭಾವನೆ ಯೋಚನೆ ಮಾಡಿದ್ರೆ ಅವರು ಕೂಡ ಇವ್ರ ಬಗ್ಗೆ ಒಳ್ಳೆ ಭಾವನೆಯಿಂದ ಮಾತಾಡೋದಕ್ಕೆ ಶುರುವಾಗಿದೆ ಅಂತ. ದುಡ್ಡು ಎಷ್ಟೋ ದಿವಸದಿಂದ ಬರೋದಿಲ್ಲ ಬರೋದಿಲ್ಲ ಅನ್ನೋದು ಬರುತ್ತೆ ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ರೆ, ಅದಕ್ಕೋಸ್ಕರ ಅವರ ಬರವಣಿಗೆ ಸಂಕಲ್ಪ ಅಂದ್ರೆ ಹಾಗೆ. ನಮ್ಮ ಪರಿವಾರದಲ್ಲಿ ಸಂಕಲ್ಪದ ಮೂಲಕ ನಮ್ಮ ಮನಸ್ಸನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡೋದನ್ನ ಕಲ್ತ್ಕೊಳ್ತೀವಿ. ಸೊ ಆ ಸಾಧನೆಯನ್ನು ಮಾಡ್ಕೊಳ್ತಾ ಬಂದು ಈಗ ಹದಿಮೂರು ಲ ಚಿಲ್ಲರೆ ಹದಿಮೂರು ಲಕ್ಷದಲ್ಲಿ ಸುಮಾರು ಹತ್ತು ಲಕ್ಷಕ್ಕಿಂತ ಜಾಸ್ತಿ ಅವರಿಗೆ ಬಂದಾಗಿದೆ. ಇಂಥದ್ದು ಬಹಳಷ್ಟು ಜನರ ಜೀವನದಲ್ಲಿ ನಡೆಯುತ್ತೆ. ಇದನ್ನ ನಾನು ಯಾಕೆ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಅಂದ್ರೆ, ವಾಸ್ತವಿಕವಾಗಿ ನಮ್ಮ ಸಮಸ್ಯೆಗಳು ಏನಿರುತ್ತಲ್ಲ ಹೊರಗಡೆ, ಅದು ಹಣಕಾಸಿಂದಿರ್ಲಿ, ಸಂಬಂಧ ರಿಲೇಶನ್ಶಿಪ್ ಇರ್ಲಿ, ಆರೋಗ್ಯದಿರ್ಲಿ, ಎಲ್ಲಾ ಸಮಸ್ಯೆಗಳಲ್ಲಿ ಅಟ್ಲೀಸ್ಟ್ ನೂರಕ್ಕೊಂದ್ ಎಂಬತ್ತು ಭಾಗ ಆದ್ರೂ ನಾವೇ ತಂದ್ಕೊಳ್ತಾ ಇರ್ತೀವಿ, ಅಥವಾ ಅಲ್ಲಿ ಸೃಷ್ಟಿಯಾಗಿದ್ದ ಸಮಸ್ಯೆಯನ್ನ ನಾವಾಗೇನೆ ಜಾಸ್ತಿ ಮಾಡ್ಕೊಳ್ತಾ ಇರ್ತೀವಿ. ಇವರು ಕುಮಾರಸ್ವಾಮಿ ಅವರಲ್ಲಿ ಅವರು ಏಳೆಂಟು ತಿಂಗಳಿಂದ ಭಾಗವಹಿಸ್ತಾ ಇದ್ದಾರೆ, ಏಪ್ರಿಲ್ ಅಕ್ಟೋಬರ್ ಅಂತಂದ್ರು. ಆ ನಮ್ ಸುಮಾರು ಒಂದೂವರೆ ಸಾವಿರ ಜನರ ಒಂದು ಟೀಮ್ ಇವಾಗ ಸದ್ಯ ನಾವಿರೋದು, ನಮ್ಮ ಟೀಮ್ ನಲ್ಲಿ ಭಾಗವಹಿಸ್ತಾ ಇರುವವರು. ಸೊ ಇವರದ್ದು ತುಂಬಾ ವಿಶೇಷತೆ ಒಂದೇನಂದ್ರೆ, ಎಲ್ಲ ದಿವ್ಸ ತುಂಬಾ ಶ್ರದ್ಧೆಯಿಂದ ತುಂಬಾ ಪ್ರೀತಿಯಿಂದ ವಿಡಿಯೋ ಆನ್ ಮಾಡ್ಕೊಂಡು ಕುತ್ಕೊಂಡು ಭಾಗವಹಿಸ್ತಾರೆ. ಅಂದ್ರೆ ನನಗೆ ಒಂದು ವಿಶ್ವಾಸ ಏನಂದ್ರೆ, ಯಾರು ತುಂಬಾ ಡೀಪ್ ಆಗಿ ಇದ್ರಲ್ಲಿ ಮಗ್ನರಾಗ್ತಾರಲ್ಲ ಅವರಿಗೆಲ್ಲ ಈ ತರಹ ಬೆನಿಫಿಟ್ಸ್ ಬರೋದಕ್ಕೆ ದಾರಿ ಆಗತ್ತೆ ಅಂತ. ಈ ವೀಕ್ಷಕರಿಗೆ ಗೊತ್ತಿರೋದಿಲ್ವಲ್ಲ ಇದು, ಹಾಗಾಗಿ ಸ್ವಲ್ಪ ಶೇರ್ ಮಾಡಿದೆ. ಆ thank you Kumaraswamy, ಆ ತುಂಬಾ ಸಂತೋಷ. ಇನ್ನು ಏನಾದ್ರೂ ಹೇಳೋದಿದ್ರೆ ಶೇರ್ ಮಾಡಿ, ತೊಂದ್ರೆ ಇಲ್ಲ.
ನೆನ್ನೆ ಇನ್ನೊಂದ್ ನೆನ್ನೆ ಒಂದು ಇನ್ಸಿಡೆಂಟ್ ನಡೀತು. ಹ್ಮ್ ತುಂಬಾ ಒಂದ್ ಮೈಸೂರ್ಗೆ ಹೋಗಿದ್ದೆ, ನನ್ ಮಗಳ ಹಾಸ್ಪಿಟ್ಲ್ ಕರ್ಕೊಂಡು.
ಹ್ಮ್ ಹಾ ಹಾ
ನನ್ ಮಗ ಬಂದು ಶುಂಠಿಗೆ ನೀರ್ ಎತ್ಬಿಟ್ಟು ಮೋಟ್ರ್ ಸುಟ್ಟೋಗ್ಬಿಟ್ಟೈತೆ ಅಂತ ನಿನ್ನೆ ಮಧ್ಯಾಹ್ನ ಒಂದ್ ಹನ್ನೆರಡು ಗಂಟೆಲಿ ಮೆಸೇಜ್ ಬಂತು, ಅಪ್ಪ ಮೋಟ್ರ್ ಸುಟ್ಟೋಗ್ಬಿಟ್ಟೈತೆ ನೀರ್ ಎತ್ತಲ್ಲ ಅಂತ.
ಹ್ಮ್ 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 ಹ್ಮ್
ನಾನ್ ಮನ್ಸಲ್ಲಿ ಅನ್ಕೊಂಡದ್ ಒಂದೇ ಅಲ್ಲಿ, ಆ ನನ್ ಮನ್ಸಲ್ಲಿ ಅನ್ಕೊಂಡದ್ ಒಂದೇ, ಮೋಟ್ರ್ ಸುಟ್ಟೋಗೈತೆ, ಓಕೆ, ನಾಳೆ ಮಧ್ಯಾಹ್ನ ಒಂದ್ ಗಂಟೆ ಹೊತ್ತಿಗೆ ಯಥಾಸ್ಥಿತಿ ನೀರ್ ಎತ್ತೀಯ ನೀನು ಅಂತ ಮನ್ಸಲ್ಲಿ ನಾನು ಅಲ್ಲಿ ಬರೀ ಒಂದೇ ಒಂದ್ ಮಾತು ಅನ್ಕೊಂಡಿದ್ದು.
ಹ್ಮ್ ಹ್ಮ್ ಹಾ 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 ಹಾ
ಇವತ್ತು ಮಧ್ಯಾಹ್ನ ಒಂದ್ ಗಂಟೆಗೆ ನಾನು ನಿನ್ನೆ ಮಧ್ಯಾಹ್ನ ಆಗಿರೋ ಮೋಟ್ರ್ ಸುಟ್ಟೋಗಿರೋದ ಎತ್ತಿ ಆಟೋಮೆಟಿಕ್ ಆಗಿ ನಾನು ಜ ಅಂದ್ರೆ ಅಷ್ಟು ಡ್ರೆಸ್ ತಗೊಂಡಿಲ್ಲ, ಬರೀ ಫೋನ್ ಅಲ್ಲಿ ಮಾಡ್ದೆ, ಒಬ್ರು ಬಂದ್ರು ಎತ್ತಿದ್ರು, ರಾತ್ರಿ ವೈಂಡಿಂಗ್ ಮಾಡಿದ್ರು, ಬೆಳಗ್ಗೆ ಹತ್ತು ಗಂಟೆ ಬಂದ್ರು, ಹನ್ನೆರಡು ಗಂಟೆ ಬಿಟ್ರು, ಹನ್ನೆರಡು ಹೊತ್ತಕ್ಕೆ ಆನ್ ಮಾಡಿದ್ರು.
ಹಾ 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 ಹ್ಮ್ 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 ಹಾ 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 ಗ್ರೇಟ್.
ನಾನ್ ಅನ್ಕೊಂಡಿದ್ದು ಒಂದ್ ಗಂಟೆಗೆ ನಾನ್ ಮತ್ತೆ ನೀರ್ ಎತ್ತೀನಿ ಅಂತ.
ಹಾ
ಅಂದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನನ್ ಕೆಲಸ ನೆರವೇರಿದೆ.
ಹಾ ಹಾ
ಬಟ್ ಅದು ನಾನು ಏನು ಟೆನ್ಷನ್ ತಗೊಂಡಿಲ್ಲ.
ಗ್ರೇಟ್. ಸ್ಟ್ರೆಸ್ ತಗೊಂಡಿಲ್ಲ.
ಅಂದ್ರೆ ನೀವೊಂದ್ ಮಾತ್ ಹಾ ನೀವೊಂದ್ ಮಾತು ಹೇಳ್ತಾ ಇದ್ರ, ನಾವು ಯಾವತ್ತು ಯಾವ್ದು ಜಾಸ್ತಿಯಾಗಿ ಅದೇ ಬೇಕು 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 ಅಂತ ಹೋದ್ರೆ ಖಂಡಿತ ಸಿಗಲ್ಲ.
ಹಾ ಹ್ಮ್ ಹ್ಮ್ ಹೌದು ಕರೆಕ್ಟ್.
ಅದು ಜೆನ್ಯೂನ್ ಆಗಿ ನಾವು ಖಂಡಿತ ಬಿಟ್ಬಿಟ್ರೆ ಫ್ರೀ ಆಗಿ ಅದು ನಾವು ಎಲ್ಲಿ ದಾರಿ ತೋರಿಸುತ್ತೆ ಅನ್ನೋದು ನಮ್ಮ ಮನ್ಸಲ್ಲಿ ನಮ್ಗೆ ಇದೆ.
ಹ್ಮ್ ಎಸ್ ಎಸ್ ವಂಡರ್ಫುಲ್. ಹ್ಮ್
ನೀವು ನಿಮ್ಮನ್ನ ನಾವು ಎಷ್ಟು ಹೇಳಿದ್ರು ನೆನ್ಸ್ಕೊಳಕ್ ಆಗಲ್ಲ ಗುರುಜಿ, ಅದು ಹೇಳ್ಬಾರ್ದು, ಸುಮ್ನೆ ಮೆಚ್ಚು ಕೇಳ್ತಾರೆ ಅನ್ನೋದು ಅದು ಅರ್ಥ ಇಲ್ಲ.
ಹ್ಮ್ ಹ್ಮ್
ಅದನ್ನ ನಮ್ಮ ಆತ್ಮ ಸಾಕ್ಷಿಯಾಗಿ ನಮ್ಮಂತ ಆತ್ಮದಲ್ಲೇ ಇಟ್ಕೊಂಡಿದೀನಿ ನಿಮ್ಮನ್ನ.
ಹ್ಮ್ ಹ್ಮ್
ಅದನ್ನ ನಾನು ಹೇಳಿ ವ್ಯಕ್ತಪಡಿಸೋಕ್ಕಿಂತ ನನ್ನಲ್ಲಿ ನೀವು ಅದು ಯಾವ ತರ ಇದೀರಿ ಅಂತ ಅದು ನನಗೆ ಗೊತ್ತು.
ಹ್ಮ್
ಆ, ಮತ್ತೆ ಕೆಲವು ವಿಚಾರಗಳು ಇನ್ನೂ ಬೇಜಾನಿದೆ ಗುರುಜಿ, ಸಣ್ಣ ಪುಟ್ಟ ವಿಚಾರಗಳು ಅಂದ್ರೆ ಅದು ಸಣ್ಣ ಸಣ್ಣದಾದ್ರೂ ತುಂಬಾ ಚೆನ್ನಾಗಿದೆ ಗುರುಜಿ.
ಓಕೆ. ಹೌದು.
ಆ ಈಗ ಮೊದ್ಲು ಒಂದು ಗಂಟೆ ಯೋಚನೆ ಮಾಡಿದ್ರೆ ನಿದ್ದೆ ಜಾಸ್ತಿ ಬರ್ತಾ ಇರ್ಲಿಲ್ಲ, ಕಂಟಿನ್ಯೂಸ್ ಆಗಿ ತಿರ್ಗಾ ಮತ್ತೆ ಸ್ಟಾರ್ಟ್ ಆಗ್ಬಿಡೋದು.
ಹ್ಮ್ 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 ಹ್ಮ್
ಇವಾಗ ಹಂಗೇನಿಲ್ಲ ಗುರುಜಿ. ಹ್ಮ್ ದಿನಕ್ಕೆ ಒಂದು ಸತಿ, ಬರೀ ದಿನಕ್ಕೆ ಒಂದೇ ಸತಿ ನಾನು ಯೋಗ ನಿದ್ರಾ ಮಾಡೋದು. ಬೆಳಗಿನ ಜಾವ ಫೈವ್ ತರ್ಟಿ ಫೋರ್ ತರ್ಟಿಯಿಂದ ಸಿಕ್ಸ್ ತರ್ಟಿ ಒಳಗಡೆ ನಂದೆಲ್ಲ ಕಂಪ್ಲೀಟ್ ಆಗ್ಬಿಡುತ್ತೆ.
ಹ್ಮ್
ಸರ್ವ ಸಮೃದ್ಧಿ ನಿಮ್ದು ಯಾವ್ದೇನ್ ಕ್ಲಾಸ್ ಇದೆ ಅದೆಲ್ಲ ಅಟೆಂಡ್ ಮಾಡಾದ್ಮೇಲೆ, ಮೆಡಿಟೇಷನ್ ಆದ್ಮೇಲೆ, ಸರ್ವ ಸಮೃದ್ಧಿ ಯೋಗ ನಿದ್ರಾ ಆದ್ಮೇಲೆ, ಮತ್ತೆ ಪ್ರಾಣಾಯಾಮ ಆದ್ಮೇಲೆ ಅಮೃತ ಭೋಜನಕ್ಕೆ ಹೋಗ್ತೀನಿ.
ಹ್ಮ್ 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 ಹ್ಮ್
ಒಂದು ದಿನಕ್ಕೆ ಈಗ ಒಂದರಿಂದ ಎರಡು ಟ್ರಿಪ್ ಅಮೃತ ಭೋಜನ ಮಾಡೇ ಮಾಡ್ತೀನಿ.
ಹ್ಮ್
ಹಸಿ ತರಕಾರಿ ಆಗಿರ್ಬೋದು, ಮೊಳಕೆ ಕಾಳು ಆಗಿರ್ಬೋದು, ಮತ್ತೆ ಊಟ ಬೇಕಾಗಿಲ್ಲ ಮನೆಯವ್ರು ಆದ್ರೂ ಅಷ್ಟೇ.
ಹ್ಮ್
ಇವಾಗ ನನ್ಗೋಸ್ಕರ ನಾನೋಸ್ಕರ ಅವ್ರಿಗೋಸ್ಕರ ನನ್ಗೋಸ್ಕರ ಅವರು ತಿಂಡಿ ಮಾಡೋದು ಅದು ಇದು ಕಾಯೋದಿಲ್ಲ. ಮೊಳಕೆ ಕಾಳು ರೆಡಿ ಇದೆ ಅಂದ್ರೆ ಒಂದ್ ಕ್ಯಾ ಮೊಳಕೆ ಕಾಳು ರೆಡಿ ಇದೆ ಅಂದ್ರೆ ಒಂದ್ ಇಡೀ ಮೊಳಕೆ ಕಾಳು, ಒಂದ್ ಕ್ಯಾರೆಟ್, ಒಂದ್ ಬೀಟ್ರೂಟ್, ಒಂದು ಗೆಡ್ಡೆಕೋಸು, ಒಂದ್ ಸೌತೆಕಾಯಿ, ಸಿಂ ಸಿಂಪಲ್ ಆಗಿ ಅರ್ಧ ಕಟ್ ಮಾಡಿ ಒಂದ್ ಬೋಲ್ ಕೊಟ್ರೆ ಮುಗೀತು, ಕ್ಲೋಸ್.
ಓಹೋ. ಹಾ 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 ಹ್ಮ್ <laughs>
ಅರ್ಧ ನಾಷ್ಟ ರೆಡಿ. ಟಿಫನ್ ಮಾಡ್ಕೊಂಡು ಆರಾಮಾಗಿ ಹೋದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದ್ ಗಂಟೆಗೆ ಊಟ ಆಗುತ್ತೆ ಗುರುಜಿ.
ಎಸ್ ಎಸ್. ಹ್ಮ್ ಹ್ಮ್
ಹಂಗಾಗಿ ಇದರಿಂದ ನನಗೆ ಇದು ನನಗೂ ತುಂಬಾ ನನಗೂ ಇಷ್ಟೊಂದು ಗೊತ್ತಿರ್ಲಿಲ್ಲ ಗುರುಜಿ. ನನ್ನಲ್ಲಿ ನನ್ಗೆ ಇನ್ನೊಂದು ಸುಪ್ತ ಮನಸ್ಸಿದೆ, ನನ್ನಿಂದ ನಾನು ಇನ್ನೂ ಬೇಜಾನ್ ಪಡ್ಕೋಬಹುದು ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆರೋಗ್ಯದಲ್ಲಿ ತುಂಬಾ ಕಾಳಜಿ ಇದೆ.
ಓ ಹಾ ಹ್ಮ್
ಸಂಕಲ್ಪದಲ್ಲಿ ನೀವೊಂದು ಇನ್ನೊಂದು ವಿಚಾರ ಇದೆ, ನಾನು ಸ್ಕಿನ್ ಅಲರ್ಜಿದು ಬಗ್ಗೆ ಹೇಳಿದೆ ಇಲ್ಲ ಅದು ಗುರುಜಿ, ತುಂಬಾ ಇಂಟ್ರೆಸ್ಟ್ ಆಗಿರೋ ಮ್ಯಾಚ್ ಮ್ಯಾಟ್ರು.
ಹಾ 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 ಹೇಳಿ ಹೇಳಿ. ಹ್ಮ್ ಹ್ಮ್ ಹಾ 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 ಹೇಳಿ ಹೇಳಿ.
ಸೊಳ್ಳೆ ವಿಚಾರ ಕಚ್ಚಿದ್ದು, ಅದು ಸ್ಕಿನ್ ಅಲರ್ಜಿ ಆಗಿರೋದು, ಅದು ನನ್ಗೆ ಅಮೃತ ಭೋಜನ ಅಂತ ಕಡಿಮೆ ಆದದ್ದು.
ಹ್ಮ್
ಮತ್ತೆ ನನ್ನ ಸಂಕಲ್ಪದಲ್ಲಿ ಆಲ್ಮೋಸ್ಟ್ ನನ್ನ ಟ್ಯಾಬ್ಲೆಟ್ ತಿಂದಂತಾನೆ, ನಾನು ಏನು ಮಾಡ್ದಂತಾನೆ ಅದನ್ನು ಸಂಕಲ್ಪದಲ್ಲೇ ನಾನು ಸೂರ್ಯನಂತೆ ನನ್ನ ಚರ್ಮ ಕಾಂತಿ ಹೊಳೆಯುತ್ತದೆ ಅನ್ನೋದು ಒಂದು ಮ್ಯಾಟ್ರ್ ಬರೆದ್ರಿಂದ ಇವತ್ತಿನವರೆಗೆ ಅದು ಫುಲ್ ಅಲೆ ವಾಶ್ ಔಟ್ ಆಗಿದೆ ಗುರುಜಿ.
ಹ್ಮ್ ಹ್ಮ್
ಅದು ಹೇಳಕ್ ತುಂಬಾ ಇಷ್ಟಪಡ್ತೀನಿ ಗುರುಜಿ.
ಹ್ಮ್ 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 ವಂಡರ್ಫುಲ್.
ಮತ್ತೆ ನನ್ ಮ ನನ್ ಮಗಂದು ಅದ್ರಷ್ಟೇನೆ, ಇಷ್ಟ ನಾನು ಒಂದು ಬರ್ದಿದ್ದೆ ಸಂಕಲ್ಪದಲ್ಲಿ, ನನ್ ಮಗ ಎಕ್ಸಾಮ್ ಅಲ್ಲಿ ಇಷ್ಟು ಪಾಸ್ ಆದ್ರೆ ಸಾಕು ಸಿಂಪಲ್ ಆಗಿ ಅಂತ.
ಹ್ಮ್
ಅದು ಓಕೆ ಆಗಿದೆ Guruji.
ಹ್ಮ್ hmm
Seventy percent sixty two percent ಬಂದಿದ್ದಾನೆ. ನನಗೂ ಓಕೆ ಗುರುಜಿ.
ಓಕೆ.
ಈಗ ನನ್ನ ಮಗಳದೊಂದು ರಿಸಲ್ಟ್ ಬರ್ಬೇಕು, ಅದನ್ನು ಸಂಕಲ್ಪದಲ್ಲಿ ಬರ್ದಿದ್ದೀನಿ.
ಹ್ಮ್ ಹ್ಮ್
ನನ್ ಆಲ್ಮೋಸ್ಟ್ ನನ್ನದೆಲ್ಲ ಬರೀ ಬಗೆಹರಿತಾ ಐತೆ ಗುರುಜಿ. ಒಂದು ಸೆವೆಂಟಿಯಿಂದ ನೈಂಟಿ ಪರ್ಸೆಂಟ್ ಎಲ್ಲ ಬರೀತಾ ಇರುತ್ತೆ.
ಹ್ಮ್ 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 ಹ್ಮ್
ಅದನ್ನ ಫಾಲೋ ಅಪ್ ಮಾಡ್ತಾ ಇದ್ದೀನಿ ಗುರುಜಿ ಅಷ್ಟೇ, ಇನ್ನೇನಿಲ್ಲ. ಬೆಳಗಿನ ಜಾವ ಅಗ್ರಿಕಲ್ಚರ್ ಆಗಿರೋದ್ರಿಂದ ಮಧ್ಯಾಹ್ನದ ಹೊತ್ತು ಫಾಲೋ ಅಪ್ ಮಾಡಕ್ ಆಗ್ತಾ ಇಲ್ಲ.
ಎಸ್ ಎಸ್
ರಾತ್ರಿ ಸಿಕ್ಸ್ ತರ್ಟಿಯಿಂದ ಬೆಳಗ್ಗೆ ಫೋರ್ ತರ್ಟಿಯಿಂದ ಮಾತ್ರ ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ ಗುರುಜಿ.
ಹೌದು. ಹಾ ಹಾ ಓಕೆ.
ಹಂಗಾಗಿ ನಿಮ್ಮಿಂದ ನಾನು ನಾನು ಎಷ್ಟು ಹೇಳಿದ್ರು ನೆನಪಾಗಲ್ಲ. ಇದರಿಂದ ನಂಗೆ ತುಂಬಾ ಖುಷಿ ಇದೆ ಗುರುಜಿ. ಆಮೇಲೆ Mutton chicken mutton ಮಾಂಸಾಹಾರಿನೂ ಅಷ್ಟೇ, ಸ್ವಲ್ಪ ಅದ ಈ ಮನ್ಸು ತೃಪ್ತಿ ಖುಷಿ ಇಲ್ಲ ಅನ್ಸುತ್ತೆ.
Thank you.
ಯಾಕೆಂದ್ರೆ ನಾವ್ ತಿನ್ನೋ ವೆಜ್ ಚೆನ್ನಾಗಿರುತ್ತೆ, ಹೆಲ್ತ್ ಚೆನ್ನಾಗಿರುತ್ತೆ, ಮತ್ತೆ ನಾವ್ ಮಾಡೋ ಮೆಡಿಟೇಷನ್ ಚೆನ್ನಾಗಿರುತ್ತೆ, ನಾವ್ ಅನ್ಕೊಂಡಿದ್ದು ಈಡೇರುತ್ತೆ ಅನ್ನೋದು ನನ್ನ ಆಸೆ ಗುರುಜಿ.
ಹ್ಮ್ ಹ್ಮ್ ಹಾ ಹ್ಮ್ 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 ಓಕೆ. ಹ್ಮ್ ಹ್ಮ್
ಯಾಕೆಂದ್ರೆ ಕಾ ಮಸಾಲೆ ಐಟಮ್ಗಿಂತ ನಾನು ಈ ಜೆನ್ಯೂನ್ ಆಗಿ ತರಕಾರಿ ಐಟಮ್ ನಾನು ತುಂಬಾ ಇವಾಗ ಅನ್ಸುತ್ತೆ ಗುರುಜಿ.
ಹ್ಮ್ ಹ್ಮ್ ವಂಡರ್ಫುಲ್. Thank you.
ನನ್ನಲ್ಲಿರೋ ಕೆಟ್ಟ ಹವ್ಯ- ಹವ್ಯಾಸಗಳೆಲ್ಲ ಕಮ್ಮಿ ಆಗಿದೆ ಗುರುಜಿ. ಅದ್ರಲ್ಲಿ ಹೇಳಕ್ಕಂತೂ ಖಂಡಿತ ಒಪ್ಕೊತೀನಿ.
<laughs> Thank you Kumaraswamy ಅವರೇ. ನಿಮ್ಮ ಶೇರಿಂಗು ತುಂಬಾ ತುಂಬಾ ಇನ್ಸ್ಪಿರೇಷನ್ ಹೊಸಬರಿಗೆ, ವೀಕ್ಷಕರಿಗೆ, ನೋಡ್ತಾ ಇರುವವರಿಗೆ. ವೀಕ್ಷಕರೇ, ಇದು ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರದ ಜೊತೆಗೆ ಭಾಗವಹಿಸುವ ಮೂಲಕ ನಿಮ್ಮ ಬದುಕಿನಲ್ಲಿ ಕೂಡ ಇಂತಹ ಬದಲಾವಣೆಗಳು ಖಂಡಿತವಾಗಿ ಬರ್ಲಿಕ್ಕೆ ಸಾಧ್ಯ. ಬಹು ಮುಖ್ಯವಾಗಿ ಹೇಳ್ಬೇಕು ನಾನು ಏನಂದ್ರೆ, ಇದೆಲ್ಲ ಹೇಗೆ ಸಾಧ್ಯ ಅಂತ ಅನ್ಸುತ್ತಲ್ಲ ತುಂಬಾ ಸಾರಿ. ವಾಸ್ತವಿಕವಾಗಿ ನಮ್ಮ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಆ ಒಂದು ಹೇಳ್ತಾರೆ ಏನಂದ್ರೆ, ನಮ್ಮ ಅಂತರಂಗ ಹೇಗಿದೆಯಲ್ಲ ಹಾಗೆ ಬಹಿರಂಗ ಇರುತ್ತೆ ಅಂತ ಹೇಳಿ. ಇದನ್ನ ನಾವು ಬಹಳ ಸಾರಿ ನೆಗ್ಲೆಕ್ಟ್ ಮಾಡ್ತೀವಿ. ಯಾಕೆಂದ್ರೆ ನಮ್ದೆಲ್ಲ ಸ್ವಲ್ಪ ಸೈನ್ಸ್ ಬುದ್ಧಿ ಆಗಿದ್ದಕ್ಕೆ ಹೊರಗಡೆ ಪ್ರಪಂಚದ ಮೇಲೆ ನಾವು ಹೆಂಗೆ ಪ್ರಭಾವ ಬೀರಕ್ಕಾಗತ್ತೆ ಅಂತ ಹೇಳಿ. ಬಟ್ ನಮ್ಮ ಋಷಿಗಳು ಲಕ್ಷಾಂತರ ವರ್ಷಗಳು ಏನೇನೋ ತಪಸ್ಸುಗಳು ಮಾಡಿ ಕಂಡ್ಕೊಂಡಿರುವ ಜ್ಞಾನ ಇದೆಯಲ್ಲ, ಏನಂದ್ರೆ ಆತ್ಮದಂತೆ, ಅಂದ್ರೆ ಸೃಷ್ಟಿ ನಮ್ಮ ಒಳಗಡೆಗೆ ಏನಿದೆಯಲ್ಲ ಅದೇ ಹೊರಗಡೆಗೆ ಸೃಷ್ಟಿ ಆಗ್ತಿದೆ ಅಂತ. ಸೊ ಅದನ್ನ ನಾವು ಸಾಧಾರಣವಾದ ಮನುಷ್ಯರು ಕೂಡ ಅನುಭವಿಸ್ಲಿಕ್ಕೆ ಸಾಧ್ಯ ಇದೆ. ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅಲ್ಲದೆ ಇದ್ರು ನಮ್ಮ ಡೇ ಟು ಡೇ ಲೈಫ್ ಅಲ್ಲಿ ನಮ್ಮ ಆರೋಗ್ಯ, ನಮ್ಮ ಹಣಕಾಸು, ನಮ್ಮ ಉದ್ಯೋಗ, ನಮ್ಮ ಸಂಬಂಧಗಳು, ನಮ್ಮ ಜೀವನ ಚೆನ್ನಾಗಾಗೋದಕ್ಕೆ ಏನ್ ಬೇಕೋ ಅಷ್ಟ್ರ ಮಟ್ಟಿಗೆ ನಮ್ಮ ಒಳಗಿನ ಶಕ್ತಿಯನ್ನ ನಾವು ಬಳಸ್ಕೊಳ್ಳಲಿಕ್ಕೆ ಖಂಡಿತ ಸಾಧ್ಯ. ಮನಸ್ಸಿನ ಒತ್ತಡ, ಗಡಿಬಿಡಿಯನ್ನ ಕಳ್ಕೊಂಡು ತುಂಬಾ ಪ್ರಶಾಂತವಾಗಿ ಜೀವನ ಮಾಡುವ ಮೂಲಕ ತುಂಬಾ ಯಶಸ್ವಿ ಜೀವನವನ್ನ ನಡೆಸ್ಲಿಕ್ಕೆ ಖಂಡಿತ ಸಹಕಾರಿಯಾಗುವಂತಹ ಒಂದು ವಿದ್ಯೆ ಇದು. ತುಂಬಾ ಸರಳವಾದಂತಹ ವಿದ್ಯೆ ಯೋಗ ನಿದ್ರಾ. ಇಲ್ಲಿ ಕಲಿಯೋದೆಲ್ಲ ಬಹಳ ಕಷ್ಟಪಡೋದೇನೂ ಇಲ್ಲ. ಅವ್ರು ಹೇಳಿದ್ರು ಕಷ್ಟಪಡೋದ್ರಿಂದ ಏನ್ ಪ್ರಯೋಜನ ಇಲ್ಲ ಅಂತ ಗೊತ್ತಾಯ್ತು. ಅದೇ ಬೋರು ಸುಮ್ನೆ ಮನ್ಸಲ್ಲಿ ಅನ್ಕೊಂಡ್ರು, ಒಂದ್ ಫೋನ್ ಮಾಡಿದ್ರು ಕೆಲಸ ಆಗೋಯ್ತು ಅಂತ. ರಿಯಲ್ ಆಗಿ ಹಾಗೇನೆ ನಾವ್ ಯಾವಾಗ ಯಾವ್ದಾದ್ರು ಕೆಲ್ಸಕ್ಕೋಸ್ಕರ ಎದ್ವಾ ತದ್ವಾ ಕಷ್ಟಪಡ್ತೀವಿ, ಅವಾಗ ನಮ್ಮ ಒಳಗಡೆ ನೆಗೆಟಿವ್ ಎನರ್ಜಿಯನ್ನ ಜನರೇಟ್ ಮಾಡ್ತಾ ಹೋಗ್ತೀವಿ. ಯಾಕೆ ಅದಕ್ಕೆ ಹೇಳ್ತಾರೆ ಗೋಯಿಂಗ್ ವಿತ್ the flow ಅಂತ. ಅದೇನಿದೆಯಲ್ಲ ಅದ್ರ ಜೊತೆಗೆ ಹಾಗೋ ಸೇರ್ಕೊಂಡು ಹೋಗ್ತಾ ಇದ್ರೆ ಆಟೋಮೆಟಿಕ್ ಆಗಿ ನಮ್ ಇಂಟೆನ್ಷನ್ ಇದ್ರೆ ಸಾಕು. ಉದ್ದೇಶ, ಇಂಟೆನ್ಷನ್ is everything. ನಮ್ಮ ಉದ್ದೇಶ ಕ್ಲಿಯರ್ ಆಗಿದ್ರೆ ನಾವು ಮಾಡುವ ಕೆಲಸ ಕಾರ್ಯಗಳು ಹೇಗಿದ್ರು ಅದೊಂದು ಕಡೆಗೆ ತೆಗೆದುಕೊಂಡು ಹೋಗಿ ನಮ್ಮನ್ನ ಸೇರ್ಸುತ್ತೆ. ಆ ಕುಮಾರಸ್ವಾಮಿ ಅವರ ಶೇರಿಂಗ್ಸ್, ಅವರ ಅನುಭವಗಳು ಇದಕ್ಕೆಲ್ಲ ಒಂದು ನಿರ್ದಿಷ್ಟವಾದ ನಿದರ್ಶನ. ಜೊತೆಗೆ ನೀವು ಕೂಡ ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರದ ಜೊತೆಗೆ ಸೇರ್ಕೋಬೇಕಂತಂದ್ರೆ ಮೂರು ದಿವಸದ ಅಥವಾ ಒಂದು ದಿವಸದ ಫ್ರೀ ಪ್ರೋಗ್ರಾಮ್ ಇರುತ್ತೆ. ಕೆಳಗಡೆಗೆ ಲಿಂಕ್ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ, ಅಲ್ಲಿಂದ ನೀವು ನಿಮ್ಮನ್ನ ನೋಂದಾಯಿಸಿಕೊಂಡು ಜಸ್ಟ್ ಭಾಗವಹಿಸುವ ಮೂಲಕ ಪ್ರಾರಂಭದಲ್ಲಿ ನಿಮ್ಗೆ ಇದ್ರದ್ದೆಲ್ಲ ಒಂದು ಡೀಟೇಲ್ ಆದ ಪರಿಚಯ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಬನ್ನಿ, ನಮ್ಮ ಎಲ್ಲರೂ ಸೇರಿ ನಮ್ಮ ನಮ್ಮ ಜೀವನವನ್ನ ಹೆಚ್ಚು ಪ್ರಗತಿಯ ಕಡೆಗೆ ಕರೆದುಕೊಂಡು ಹೋಗೋಣ. ತನ್ಮೂಲಕ ನಾವೊಂದು ಸಮೃದ್ಧವಾದ ದೇಶವನ್ನು ಕಟ್ಟಲಿಕ್ಕೆ ಖಂಡಿತ ಸಾಧ್ಯ ಇದೆ ಅನ್ನೋದು ನನ್ನ ಒಂದು ಭಾವನೆ. ಆ ನಮಸ್ತೆ ಕುಮಾರಸ್ವಾಮಿ ಅವರೇ, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ನಿಮ್ಮ ಕಡೆಯಿಂದ ಏನು ಸಲಹೆ, ಆ ಯಾರು ನೋಡ್ತಾ ಇದ್ದಾರಲ್ಲ ವಿಡಿಯೋ, ಅವರಿಗೆ ನಿಮ್ ಕಡೆಯಿಂದ ಏನಾದ್ರೂ ಹೇಳಲಿಕ್ಕೆ ಅಪೇಕ್ಷೆ ಇದ್ರೆ ಶೇರ್ ಮಾಡಬಹುದು.
ನನ್ನ ಕಡೆಯಿಂದ ಹೇಳೋದಂದ್ರೆ ಅಂದ್ರೆ ನೋಡೋರ್ಗೆಲ್ಲರಿಗೂ ನನ್ ಖುಷಿ ಏನಂತ ಹೇಳ್ತೀನಿ ಅಂದ್ರೆ, ಖಂಡಿತ ನಕಾರಾತ್ಮಕ ಯೋಚನೆಗಳು ಜಾಸ್ತಿ ಇರುತ್ತೆ.
ಹ್ಮ್
ಅದರಿಂದ ಆಚೆ ಬರ್ಬೇಕು ಅಂದ್ರೆ ಖಂಡಿತ ಫಸ್ಟ್ ನಾವು ಇದಕ್ಕೆ ಜಾಯಿನ್ ಆದ್ರೇನೆ ಗೊತ್ತಾಗೋದು, ಏಕಾಏಕಿ ಏನು ಅಂತ ಅರ್ಥ ಆಗೋದಿಲ್ಲ.
ಹ್ಮ್
ಒಂದ್ ಸ್ವಲ್ಪ ಬಂದ್ರೆ ಖಂಡಿತ ನೀವ್ ಹೇಳ್ದಂಗೆ ಆ ಒಳ್ಳೆ ರಾಜ್ಯದಲ್ಲಿ ಆಗ್ಲಿ ಒಳ್ಳೆ ದೇಶದಲ್ಲಿ ಆಗ್ಲಿ ಎಲ್ಲಾರ್ನು ನಾವು ಸಮಾಜದಲ್ಲಿ ಒಳ್ಳೆ ಧನಾತ್ಮಕವಾಗಿ ಯೋಚನೆ ಮಾಡಿ ಮಾಡಿ ಅಂತ ಅಂತಂದ್ರು ಅವ್ರವ್ರನ್ನ ಅಭಿವೃದ್ಧಿಗಾರ ಕೊನೆಗೆ ಜನ ದೇಶ ಸೇವೆಗಾರ ಅವರ ಅನುಕೂಲತೆಗಾಗಿ ಆ ಯೂಸ್ ಮಾಡ್ಕೊಂಡ್ರೆ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ ಅನ್ನೋದು ನನ್ನ ಖುಷಿ ಗುರುಜಿ.
ಹ್ಮ್ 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 ಓಕೆ ಹ್ಮ್
ಎಲ್ಲರಿಗೂ ಅನುಕೂಲ ಅಂತೂ ಖಂಡಿತ ಆಗುತ್ತೆ ಅನ್ನೋದು ನನ್ನ ಭಾವನೆ ಗುರುಜಿ.
ಓಕೆ ಹ್ಮ್ ಹ್ಮ್ thank you Kumaraswamy ಅವರೇ, ನಮಸ್ತೆ. ತುಂಬಾ ಸಂತೋಷ ಆಯ್ತು ನಿಮ್ಮ ಶೇರಿಂಗು. I mean ನಿಮ್ಮ ಹತ್ರ ಮಾತಾಡ್ತಾ ಇದ್ರೆ ನಿಮ್ಮ ಹತ್ರ ಇನ್ನೂ ಶೇರ್ ಮಾಡ್ಲಿಕ್ಕೆ ಬಹಳಷ್ಟು ವಿಷಯಗಳಿದೆ ಅಂತ ಗೊತ್ತು, ಬಟ್ ಯೂಟ್ಯೂಬ್ ನಲ್ಲಿ ನಾವು ಬಹಳ ಉದ್ದ ಮಾಡಿದ್ರೆ ವೀಕ್ಷಕರು ಮುಂದಿನ ವಿಡಿಯೋಗೆ ಸ್ಕ್ರೋಲ್ ಮಾಡ್ತಾರೆ.
ಖಂಡಿತ ಗುರುಜಿ, ಖಂಡಿತ ಗುರುಜಿ. <laughs>
ಹಾಗಾಗಿ ಇಲ್ಲಿಗೆ ನಾವು ವಿಡಿಯೋವನ್ನ ನಿಲ್ಸೋಣ, ಮತ್ತೆ ಭೇಟಿಯಾಗೋಣ.
ಹ್ಮ್
ನಿಮ್ ತರ ಸ್ಫೂರ್ತಿದಾಯಕವಾದಂತಹ ಸಾಧಕರು ಬರೋದು ಆ ತುಂಬಾ ಒಳ್ಳೆಯ ಒಂದು ಅದೃಷ್ಟ, ಒಂದು ಸಾಧನೆಯ ಒಂದು ಪರಿಸರಕ್ಕೆ ನಿಮ್ಮಿಂದ ಬೇಕಾದಷ್ಟು ಜನ ಸ್ಫೂರ್ತಿ ಪಡ್ಕೊಳ್ತಾರೆ ಮತ್ತು ಇಂಥ ಸ್ಫೂರ್ತಿ ನಿಮ್ ಕಡೆಯಿಂದ ಬರ್ಲಿ ಅಂತ ಹಾರೈಸ್ತಾ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಕುಮಾರಸ್ವಾಮಿ ಅವರೇ. ನಮಸ್ತೆ.
ಧನ್ಯವಾದಗಳು ಗುರುಜಿ, ಧನ್ಯವಾದ.
ನಮಸ್ತೆ.